ಇದು ಬರೇ ತೊಂಬತ್ತು ಸಾವಿರ ರೂಪಾಯಿದಲ್ಲಿ ಒಂದು ಮಷಿನ್ ಕೊಡೋ ವ್ಯವಸ್ಥೆ.
ತೊಂಬತ್ತು ಸಾವಿರ.
ಹೌದು ಸರ್.
ಹೋ ಹೋ
ಹಾಂ, ತೊಂಬತ್ತು ಸಾವಿರ. ಆಮೇಲೆ ಒಂದು ಐದು ಕೆ ಜಿ ಹಿಟ್ಟು ಕಲಸು ಮಷೀನ್, ಆಮೇಲೆ ಒಂದು ಎರಡು ಬರ್ನರ್ದ ಒಲಿ ಸೇರಿ ಒಟ್ಟು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿದಲ್ಲಿ ಒಂದು ಕಿಟ್ ಮಾಡಿಬಿಟ್ಟು ಸರ್.
ಹಾಂ
ಅದು ಧರ್ಮಸ್ಥಳ ಸಂಘ ಇರ್ಬೋದು, ಆ ಸಂಘ ಈ ಸಂಘ ಅಂತಾರಲ್ಲ, ಅವ್ರು ಎರಡೆರಡು ಲಕ್ಷ ರೂಪಾಯಿ ತನಕ ಅವ್ರಿಗೆ ಲೋನ್ ಕೊಡಕತ್ತಾರ ಒಬ್ಬೊಬ್ರಿಗೆ.
ಹ್ಞೂ ಹೌದ್ರಿ, ಹೌದು. ಹ್ಞೂ ಹ್ಞೂ ಹ್ಞೂ
ಸಂಘದವ್ರು ಹತ್ತತ್ತು ಜನ ಮಾಡಿ ಒಂದು ಗ್ರೂಪ್ ಮಾಡಿದಾರಲ್ಲ, ಅಂಥವ್ರಿಗೆ ಏನಿದೆ, ಅವ್ರ ತ ಪರ್ಸನಲ್ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ತೊಗೊಂಬಂದ್ರಂದ್ರೆ ಇವು ಮೂರು ಸಾಮಾನು ತೊಗೊಂಡೋಗಿ ಸರಳವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ.
ಹ್ಞೂ
ನಮ್ಮ ಮಾಡಿದ ಮಷಿನ್ ಏನಿದೆಲ್ಲ ಸ್ಪೆಷಲ್ ಆಗಿ ರೊಟ್ಟಿ ತಯಾರು ಮಾಡೋ ಮಷಿನ್. ರಾಗಿ ರೊಟ್ಟಿ ಇರ್ಬೋದು, ಸಜ್ಜಿ ರೊಟ್ಟಿ ಇರ್ಬೋದು, ಅಕ್ಕಿ ರೊಟ್ಟಿ ಇರ್ಬೋದು, ಜೋಳದ ರೊಟ್ಟಿ ಇರ್ಬೋದು.
ರೊಟ್ಟಿ, ಹಾಂ ಹಾಂ
ಈ ನಾಲ್ಕು ಥರದ ರೊಟ್ಟಿ ಏನಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಸಮೇತ ಬರ್ತೈತೆ ಸರ್ ಇದು.
ಹ್ಞೂ ಹ್ಞೂ ಹಂಗಾರೆ ಲೋನ್ ಕೊಡಿಸೋ ವ್ಯವಸ್ಥೆ ಕೂಡ ಇಲ್ಲೇ ಒಬ್ರನ್ನ ಡಿ ಆರ್ ಪಿ ಇಟ್ಕೊಂಡು.
ಹೌದು ಸರ್, ಮಾಡಿದ್ವಿ ಸರ್. ಒಬ್ರು ಡಿ ಆರ್ ಪಿಗೆ ನಾವು ಬೆಳಗ್ಗೆ ಹತ್ತು ಗಂಟೆಲಿಂದ ಸಾಯಂಕಾಲ ಆರು ಗಂಟೆ ತನಕ ಒಬ್ರು ಇಲ್ಲಿ ಇಟ್ಟಿವಿ.
ಹ್ಞೂ
ಯಾಕಂದ್ರೆ ಅದ್ರ ಮಾಹಿತಿ ಕೇಳಲಿಕ್ಕೆ ಸುಮಾರು ಜನ ನಾವು ಫೋನ್ ಮುಖಾಂತರ ಕೇಳ್ತಾರೆ ಸರ್.
ಹ್ಞೂ ಸಾಮಾನ್ಯವಾಗಿ ನಾನೊಂದು ರೊಟ್ಟಿ ಮಿಷಿನ್ ತಗೋಬೇಕು ಸರ್, ನನಗೆ ಯಾವ ಸ್ಕೀಮಲ್ಲಿ ಲೋನ್ ಆಗುತ್ತೆ ಇದು?
Yes, P M F M ಅಂತ ಸ್ಕೀಮ್ ಇದೆ sir.
P M F M E ಹಂಗಂದ್ರೆ ಏನು ಸರ್ ಅದು?
Yes sir. ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಘಟಕಗಳ ನಿಯಮಬದ್ಧ ಬದ್ಧಗೊಳಿಸುವಿಕೆ ಯೋಜನೆ ಅಂತೇಳಿ.
ಹ್ಞೂ ಹ್ಞೂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಆಲ್ರೆಡಿ ಬೋರ್ಡ್ ನೋಡಿದ್ದೀರಿ. ಹೌದು ಗೆಳೆಯರೇ, ಹುಬ್ಬಳ್ಳಿಯಲ್ಲಿದ್ದೀನಿ. ಹುಬ್ಬಳ್ಳಿಯಲ್ಲಿ ವಜ್ರೇಶ್ವರಿ ಹೋಮ್ ಅಪ್ಲಯನ್ಸಸ್ಸಿಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ಹೋದ ವಿಡಿಯೋದಲ್ಲಿ ಅಭೂತಪೂರ್ವ ಯಶಸ್ಸನ್ನ ಗಳಿಸಿತ್ತು. ಸುಮಾರು ಜನ ಇಲ್ಲಿ ಮಿಷಿನ್ ತಗೊಂಡು ತಮ್ಮ ಬದುಕಿನ ಬುತ್ತಿಯನ್ನ ಕಟ್ಟಿಕೊಂಡಿದ್ರಿ. ಮತ್ತೆ ಯಾಕೆ ನಾನೇ ಇದನ್ನು ಹುಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನದ ಎನ್ಕ್ವೈರಿ ಇತ್ತು, ಸರ್ ಸಣ್ಣ ಪುಟ್ಟ ಬಂಡವಾಳದಲ್ಲಿ ಇನ್ನೊಂದು ಸ್ವಲ್ಪ ಬಂಡವಾಳ ಕಡಿಮೆಯಲ್ಲಿ ಏನಾದರೂ ಸಿಗುತ್ತಾ ಮಿಷಿನ್ನು ಅಂತ ಕೇಳಿದ್ರಿ. ನನಗೂ ಅದೇ ಕುತೂಹಲ ಇತ್ತು. ಬನ್ನಿ ಅದನ್ನೇ ಕೇಳೋಣ ಅಂತ ಬಂದಿದ್ದೀನಿ. ನೇರವಾಗಿ ಅದರ ಮಾಲೀಕರಾದ ಬಸವರಾಜ್ ಸರ್ನ ಮಾತಾಡ್ಸೋಣ. ಇನ್ನೊಂದ್ಸರಿ ಅವ್ರನ್ನ ಮಿಷಿನ್ ಏನೇನಿದೆ ಹೊಸದು ಕಂಡುಹಿಡಿದಿದ್ದಾರೆ ಅಂತ ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್ ಹೇಗಿದ್ದೀರಿ ಸರ್?
ಆರಾಮಿದೆ ಸರ್, ತಮಗೂ ಕೂಡ ಸ್ವಾಗತ.
ಆರಾಮಿದ್ದೀರಿ?
ಬನ್ನಿ ಸರ್, ಬನ್ನಿ. ನಮಸ್ಕಾರ.
ಮತ್ತೆ ಯಾಕೆ ಬರ್ಬೇಕಾಯ್ತು ಅಂತಂದ್ರೆ ಅದನ್ನ ಆಮೇಲೆ ಮಾತಾಡೋಣಂತೆ.
ಹ್ಞೂ ಓಕೆ.
ಹೇಗಿತ್ತು ಸರ್ ವಿಡಿಯೋ ಮಾಡಿದ್ವಿ ಹೋದ್ ಸರಿ ಒಂಬತ್ತು ತಿಂಗಳಾಯ್ತು ಸರ್ ನಾವು ವಿಡಿಯೋ ಮಾಡಿ ಇಲ್ಲಿಗೆ.
ಹಾಂ ಹಾಂ, ಚೆನ್ನಾಗಿ ಚೆನ್ನಾಗಿದೆ ಸರ್. ಅದ್ರ ಪರ್ಫಾರ್ಮೆನ್ಸ್ ಚಲೋ ಸಿಕ್ಕಿದೆ ಸರ್ ನಮ್ಗೆ.
ಹಾ
ಸಾಕಷ್ಟು ಜನ ಖುಷಿಯಾಗಿದ್ದಾರೆ.
ಹಾ
ಮತ್ತು ತಾವು ಮಾತಾಡಿದಂಥ ಎಲ್ಲ ವಿಷಯಗಳು ಬಹಳ ಸರಳವಾಗಿ ಎಲ್ಲರಿಗೂ ಮುಟ್ಟಿದ್ದಾವೆ.
ಎಲ್ಲರಿಗೂ ಮುಟ್ಟಿದೆ.
ಹಾಂ, ಮತ್ತು ನನಗೆ ಬೇರೆ ಕಂಟ್ರಿಯಿಂದ ಕೂಡ ಕ್ಯಾಲಿಫೋರ್ನಿಯಾ ಇರ್ಬೋದು, ಆಮೇಲೆ ನಮ್ದು ಬೇರೆ ಬೇರೆ ದೇಶಗಳಿಂದ ಕೂಡ ನನಗೆ ಕಾಲ್ ಬಂದಿದ್ದಾವೆ.
ಹಾ ಹೌದಾ? ಹೌದು ಹೌದಾ?
ಹೌದೌದು, Badukina Butthi ಭಾಳ ಚೆನ್ನಾಗಿ ನೀವು ಎಲ್ಲರಿಗೂ ತಿಳುವಳಿಕೆ ಹೇಳಿರಿ. ನಮ್ಗೆ ನಿಮ್ದೆಲ್ಲ ವಿಡಿಯೋ ನೋಡಿ ಮತ್ತು ನೀವು ಮಾತಾಡಿದಂಥ ಎಲ್ಲ ವಿಷಯಗಳು ಸಂಪೂರ್ಣವಾಗಿ ಭಾಳ ವಿಸ್ತಾರವಾಗಿ ಮಾತಾಡ್ರಿ, ಭಾಳ ಖುಷಿ ಅನಿಸ್ತಿ ನೀವು ಎಲ್ಲ ಮಾತಾಡಿದ್ದು ಅಂತ ಹೇಳಿ ಎಲ್ಲ.
ಓಕೆ. ಹಾ ಹಂಗಾರೆ ಈಗ ನಮ್ಮ ವಜ್ರೇಶ್ವರಿ ಬ- ರೊಟ್ಟಿ ಮಿಷಿನ್ ದೇಶ ವಿದೇಶಗಳಲ್ಲಿ ಇದೆ.
ಹೌದು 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 ಸರ್, ಹೌದು.
ಅ- ಅಲ್ಲಿ ಯಶಸ್ಸಾಗಿ ನಡೀತಾ ಇದೆ.
ಯಶಸ್ಸಾಗಿ ನಡೀತಾ ಇದೆ. ಒಂದು ಒಂದೂವರೆ ವರ್ಷ ಆಯ್ತು ಸರ್ ನಾವು ಕ್ಯಾಲಿಫೋರ್ನಿಯಾ ಮಷಿನ್ ಕೊಟ್ಟು.
ಹಾ.
ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ಮತ್ತು ಅವರು ವಾರಕ್ಕೊಂದ್ಸಲ ಫೋನ್ ಮಾಡ್ತಾ ಇರ್ತಾರೆ ಸರ್, ಒಳ್ಳೆ ಕ್ವಾಲಿಟಿ ಇದೆ, ಚಲೋ, ತಾವು ಹೇಳಿದ ಪ್ರಕಾರನ ಎಲ್ಲ ಮಷಿನ್ ಸರಿಯಾಗಿ ನಡೆದಿದೆ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕೂಡ ನಾವು ತೆಗಿತೀವಿ ಅಂತ ಹೇಳಿಕತ್ತಿದ್ದಾರೆ ಸರ್ ಈಗ.
ಹ್ಮ್ ಹ್ಮ್ ಹಂಗಾರೆ ಉತ್ತರ ಕರ್ನಾಟಕದಲ್ಲಿ ನೀವೇ ಹೇಳ್ದಂಗೆ ಬಹಳ ಒಂದ್ ಸಣ್ಣ ಮಿಷಿನ್ ಅಲ್ಲಿ ಶುರುವಾಗಿದ್ದಿದ್ದು ಮಿಷಿನ್ ಅಂತ ಹೇಳಿದ್ರಿ ಹೋದ್ ಸರಿ.
ಹೌದು ಸರ್, ಅದಕ್ಕೆ ನಾವು ಹೊಸ ವರ್ಷದ ಸಂಬಂಧ ಏನಾದ್ರೂ ಇದು ಮೆಕ್ಯಾನಿಕಲ್ ಫೀಲ್ಡ್ ಅಂದ್ರೆ ಸ್ವಲ್ಪ ಚೇಂಜ್ ಆಗ್ತಾ ಇದ್ರ ಒಂದು ಇಂಡಸ್ಟ್ರಿ ಕಳೆ ಬರ್ತೈತೆ ಅಂತ ಹೇಳಿ ನಾವು ಒಂದು ಈಗ ಸಣ್ಣ ಮಷಿನ್ ಟಮ್ ಟಮ್ ಅಂತ ಅದಕ್ಕೆ ನಾಮಕರಣ ಮಾಡೋಗೋಸ್ಕರ ತಮಗ ಹಾ ಟಮ್ ಟಮ್ ಅಂತ ಹೆಸರು ಇಡ್ಬೇಕಂತ ಮಾಡಿದ್ವಿ ಸರ್.
ಅಲ್ವಾ? ಹಾ. ಹಾ. <laughs> ಟಮ್ ಟಮ್.
ಯಾಕಂದ್ರೆ ಎಲ್ಲಾರ ತಿಳಿವಲ್ಲಿ ಈ ಕಡೆ ಬಿಜಾಪುರ ಇರ್ಬೋದು, ಅಥವಾ ಗುಲ್ಬರ್ಗ ಇರ್ಬೋದು, ಬೀದರ್ ಇರ್ಬೋದು, ರಾಯಚೂರು ಇರ್ಬೋದು, ಯಾದಗಿರಿ ಇರ್ಬೋದು, ಇವೆಲ್ಲಾ ಕಡೆ ಏನಿದೆ ಅಂದ್ರೆ ಸಣ್ಣ ಗಾಡಿಗೆ ಟಮ್ ಟಮ್ ಅಂತ ಕರೀತಾರೆ.
ಹಾ. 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 ಹಾ.
ಅಂದ್ರೆ ರೂಢಿ ಒಳಗೆ ಡೈಲಿ ಬಾಯಿ ಒಳಗೆ ನಮ್ದು ಹೆಂಗ್ ಮೋಟರ್ ಸೈಕಲ್ ಅಂತ ಬರ್ತಲ್ಲ ಹಂಗ ಟಮ್ ಟಮ್ ಅಂತೇಳಿ.
ಓಕೆ.
ಅದೇ ತರ ಒಂದು ಚಿಕ್ಕದಾದ ಮಷಿನ್ ಸಣ್ಣ ಹಿಡುವಳಿದಾರಿಗೆ ಅನುಕೂಲ ಆಗುವ ಹಾಗೆ ಒಂದು ಮೂರು ಮಷಿನ್ ಸೇರಿ ಒಂದು ಕಿಟ್ ಮಾಡಿದ್ವಿ ಸರ್.
ಹಾ.
ಇದು ಹೊಸ ವರ್ಷ ಸಂಬಂಧ ಸ್ಪೆಷಲ್, ಇದು ಎಲ್ಲರಿಗೂ ಸಿಗ್ಲಿ ಅನ್ನೋಗೋಸ್ಕರ ಒಂದು ಸಣ್ಣ ಬಜೆಟ್ನಲ್ಲಿ ನಾವು ಒಂದು ಮೂರು ಮಷಿನ್ ಸೇರಿ ಒಂದು ಕಿಟ್ ಮಾಡಿದೀವಿ.
ಹೌದಾ? ಹಾ.
ಅದನ್ನ ತಮ್ಗೆ ತೋರಿಸ್ಬಿಟ್ಟು ಆಮೇಲೆ ಅದ್ರದ್ದೆಲ್ಲ ರೇಟ್.
ಏಯ್ ಬನ್ನಿ ಸರ್, ನನಗೂ ಅದ ಪ- ತುಂಬಾ ಜನ ಕೇಳ್ತಾ ಇದ್ರು ಸರ್, ಚಿಕ್ಕ ಬಂಡವಾಳದಲ್ಲಿ ಏನಾದ್ರೂ ಮಾಡೋದಕ್ಕೆ ಸಾಧ್ಯವಾ?
ಆಯ್ತು, ಹೌದು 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 ಸರ್, ಹೌದು,
ಕೆಲವೊಬ್ರಿಗೆ ಲೋನ್ ಸಿಗುತ್ತೆ, ಕೆಲವೊಬ್ರಿಗೆ ಸಿಗೋದಿಲ್ಲ. ಯಾಕಂದ್ರೆ ಬ್ಯಾಂಕಿನ ಸಂಪರ್ಕ ಇಲ್ದವ್ರೆ ತುಂಬಾ ಜನ ಇರ್ತಾರೆ, ಏನಾದ್ರೂ ಮಾಡ್ಬೇಕು ಅಂತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಸರ್,
ಹಂಗ ಸುಮಾರು ಜನ ಪಾಪ ಬ್ಯಾಂಕಿಗೆ ಅಲ್ದು ಈಗ ಲೋನ್ ತಗೊಳ್ಳೋದು ಕಷ್ಟ ಇದೆ ಸರ್, ಅಷ್ಟು ಸುಲಭ ಏನಲ್ಲ.
ಹೌದು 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 ಹೌದು,
ವ್ಯವಹಾರ ಚೆನ್ನಾಗಿತ್ತು ಅಂದ್ರೆ ಸಿಗುತ್ತೆ.
ಕರೆಕ್ಟ್,
ಈಗ ನೀವು ಹಂಗಾರೆ ನಿಮ್ಮ ಮಿಷಿನ್ ಒಂದು ಪಾಕೆಟ್ ಮನಿಯಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು.
ಸಿಗುತ್ತೆ ಡೆಫಿನೆಟ್ಲಿ ಡೆಫಿನೆಟ್ಲಿ ಹೌದು, ಅವಶ್ಯವಾಗಿ.
ಹಾ
ಅದ್ರ ಸಂಬಂಧ ನಾವು ಈ ಹೊಸ ವರ್ಷಕ್ಕೆ ಏನಾದರೂ ನಮ್ಮ ಕೊಡುಗೆ ಇರಲಿ ನಮ್ಮ ಕರ್ನಾಟಕದೊಳಗೆ, ಎಲ್ಲಾರು ನೋಡಿ ಅದರಿಂದ ಖುಷಿ ಪಡ್ಲಿ, ನಾಲ್ಕು ದುಡ್ಡು ಸಂಪಾದನೆ ಮಾಡ್ಲಿ ಅನ್ನೋ ಆಸೆನ ನಮ್ದೆಲ್ಲ ವೀಕ್ಷಕರಿಗೆ ಮುಟ್ಲಿ ಅಂತೇಳಿ.
ಹಾ. ಹಾ. ಏ ಅದ್ಭುತ ಗೆಳೆಯರೇ, ನೋಡಿ ನನಗೆ ಹೆಸರು ಬಹಳ ಇಷ್ಟ ಆಯ್ತ್ರಿ, ಟಮ್ ಟಮ್ ರೊಟ್ಟಿ ಮಿಷಿನ್. ಇನ್ಮೇಲೆ ಟಮ್ ಟಮ್ ಅಲ್ಲಿ ಜರ್ನೀಸ್ ಆಗ್ಲಿ ಅಲ್ವಾ?
ಹಾ
ಮ- ಅದು ಕುತೂಹಲ ನೋಡೋಣ ನಡ್ರಿ ಸರ್ ಏನೇನಿದೆ ಅಂತ.
ಆಯ್ತು ಸರ್, ಆಯ್ತು. ಹಾ ಹಾ ಬನ್ನಿ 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 ಸರ್, ಬನ್ನಿ
ಹಾ ಓಕೆ, ವಜ್ರೇಶ್ವರಿ ಹೋಮ್ ಅಪ್ಲಯನ್ಸಸ್. ಆ ಬಾ.
ಬನ್ನಿ.
ಹಾ ಸರ್, ಏನೇನೋ ಚೇಂಜ್ ಆಗಿದೆ ಸರ್. ನಾನು ಬಂದಾಗ ಇದು ಇರ್ಲಿಲ್ಲ,
ಹಾ ಇದೆಲ್ಲ ಓಪನ್ ಇತ್ತು ಸರ್, ಎಲ್ಲ ಸೆಡ್ ಅವಾಗ.
ಆ ಆಮೇಲೆ ಮೆಟ್ಲು ಇರ್ಲಿಲ್ಲ, ಆ, ಇದು ಮೇಲೆ ನಿಮ್ದು ಟಾಪ್.
ಯಾಕಂದ್ರೆ ಮೆಟ್ಲು ಇರಲಿಲ್ಲ. ಹೌದು ಹೌದು, ಅದು ಮೆಜ್ನೈನ್ ಫ್ಲೋರ್ ಅಂತಾರ.
ಹಾ.
ಯಾಕಂದ್ರೆ ಇದು ಫ್ಯಾಕ್ಟ್ರಿ ಬೆಳವಣಿಗೆ ಇರ್ತಾ ಇರ್ತದೆ ಸರ್, ಹಿಂಗಾಗಿ ನಮ್ಗೆ ಸ್ಟೋರೇಜ್ ಮಾಡಲಿಕ್ಕೆ, ಆಮೇಲೆ ಎಲ್ಲ ಲೇಬರ್ಗೆ ಸ್ವಲ್ಪ ಅಲ್ಲೆಲ್ಲ ಕುಂತು ಕೆಲಸ ಮಾಡಲಿಕ್ಕೆ, ಎಲ್ಲ ಥರದ ಐಟಮ್ಗಳು ಅಲ್ಲಿ ನೀಟಾಗಿ ಇಡ್ಲಿಕ್ಕೆ ನಮ್ಗೆ ಸ್ವಲ್ಪ ಅದನ್ನ ಸ್ಪೇಸ್ ಮಾಡ್ಕೊಂಡಿದ್ದೀವಿ ಸರ್ ಅದನ್ನು.
ಹಾ. ಹಾ. ಓಕೆ.
ಹಾಂ ಆಮೇಲೆ ಇದು ಮ್ಯಾಲೆ ಇದು ಛತ್ ಇದಿಲ್ಲ ಸರ್ ಇದು.
ಓಕೆ, ಅದ್ಭುತ ಇದೆ. ಹಾ, ಇದು ಚೆನ್ನಾಗಿದೆ. ಹಾ ಹಾ ಹೌದಲ್ಲ.
ಯಾಕಂದ್ರೆ ಮಳೆಗಾಲದಲ್ಲಿ ಗಾಡಿ ತರಬಿ ನಾವು ಲೋಡ್ ಮಾಡೋ ಹೊತ್ತಿನಾಗ ಎಲೆಕ್ಟ್ರಿಕಲ್ ಐಟಮ್ ಇರ್ತಾವಲ್ಲ, ಎಲ್ಲಿಯೂ ನೀರು ಗೀರು ಬೀಳಬಾರ್ದು ಅನ್ನೋ ಉದ್ದೇಶಕ್ಕೆ ಗಾಡಿ ಇಲ್ಲೇ ನಿಂದ್ರಿಸಿ ಲೋಡ್ ಮಾಡಿ ಸರಿಯಾಗಿ ಪ್ಯಾಕ್ ಮಾಡಿ ವ್ಯವಸ್ಥಿತವಾಗಿ ಎಲ್ಲ ನಮ್ಮ ಕಸ್ಟಮರ್ಗೆ ಮಷಿನ್ ತಲುಪಲಿ ಅನ್ನೋ ಉದ್ದೇಶಕ್ಕೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್. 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 ಏ ಅದ್ಭುತವಾಗಿದೆ ಸರ್.
ಆಮೇಲೆ ಮೊದಲು ಇದ್ದಿಲ್ಲ ಸರ್ ಇದೆಲ್ಲ ನಮ್ಮ ಕಡೆ, ಇದೆಲ್ಲ ಶೇರಿಂಗ್ ಮಷಿನ್ ಅಂತಾರಲ್ಲ, ಹಾ ಶೇರಿಂಗ್ ಮಷಿನ್ ಅಂದ್ರೆ ಇದು ಎಸ್ ಎಸ್ ಸೀಟ್ ಕಟ್ ಮಾಡೋ ಮಷಿನ್ ಸರ್ ಇದು.
ಶೇರಿಂಗ್. ಹಾ
ಇಲ್ಲೇ ಕಟ್ ಮಾಡಿಬಿಟ್ಟು ಇಲ್ಲೇ ಬೆಂಡಿಂಗ್ ಮಾಡಿಬಿಟ್ಟು ನಾವೇನ್ ಡಿಸೈನ್ ಮಾಡ್ಕೊಂಡಿರ್ತೀವಿ ಸರ್, ಆ ಡಿಸೈನ್ ತಕ್ಕಾಗೇನ ಕಟಿಂಗ್ ಮತ್ತು ಬೆಂಡಿಂಗ್ ಆಗಿ ಇಲ್ಲೇ ವೆಲ್ಡಿಂಗ್ ಆಗಿ ಏನು ಹೊರಗಡೆ ಮಾಡಿಸೋದು ಸರ್. ಈಗ ಕಸ್ಟಮರ್ಗೆ ಭಾಳ ಅವಸರ ಇರ್ತದೆ ಸರ್. ನಾವು ಆರ್ಡರ್ ಕೊಟ್ಟು ಎರಡು ದಿವಸದಲ್ಲಿ ಮಷಿನ್ ಬೇಕಂದ್ರೆ ಕಮಿಟ್ಮೆಂಟ್ ಪ್ರಕಾರ ನಾವು ಹೋಗ್ಬೇಕಾಗುತ್ತೆ ಸರ್. ಅದಕ್ಕೆ ಏನ್ ಮಾಡಿ ಮೊದಲು ಏನ್ ಮಾಡ್ತೀವಿ ನಾವು ಹುಬ್ಳಿಯಲ್ಲಿ ಹೋಗಿದ್ವಿ ಸರ್. ಹೋಗಿ ಎಲ್ಲ ಜಾಬ್ ವರ್ಕ್ ಮಾಡಿಸ್ತಿದ್ವಿ. ಸೀಟ್ ಕಟಿಂಗ್ ಬಂತು, ಬೆಂಡಿಂಗ್ ಬಂತು, ಇದನ್ನೆಲ್ಲ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಗಾಡಿ ಒಳಗೆ ಇಲ್ಲಿಂದ ಒಯ್ಬೇಕು, ಸುಮಾರು ಹನ್ನೆರಡು ಕಿಲೋಮೀಟರ್ ಹೋಗ್ಬೇಕು ಸರ್ ಹುಬ್ಳಿಗೆ. ಹೋಗಿ ಅಲ್ಲೆಲ್ಲ ಕಟಿಂಗ್ ಆಗಿ ಬೆಂಡಿಂಗ್ ಆಗಿ ಬರ್ಬೇಕಾದ್ರೆ ಸುಮಾರು ಮೂರ್ ನಾಲ್ಕು ದಿವಸ ಅದ್ರೊಳಗೆ ಹೋಗ್ಬಿಡ್ತೀವಿ ಸರ್. ಮತ್ತೆ ಹೇಳಿದ ಟೈಮ್ಗೆ ಮತ್ತು ಕೊಡೋ ಟೈಮ್ಗೆ ಒಂದಕ್ಕೊಂದು ಲಿಂಕ್ ಆಗ್ತಾ ಇದ್ದಿಲ್ಲ ಸರ್. ಅದಕ್ಕೆ ನಾವೀಗ ಏನ್ ಮಾಡಿವಿ ಅಂದ್ರೆ ನಾವು ಸ್ವಲ್ಪ ಜಾಸ್ತಿ ಲೇಬರ್ನ ಇಟ್ಕೊಂಡು ಇಲ್ಲೇ ಕಟಿಂಗ್ ಮಾಡೋದು, ಇಲ್ಲೇ ಬೆಂಡಿಂಗ್ ಮಾಡೋದು, ಎಲ್ಲ ಸ್ಪೇರ್ ಪಾರ್ಟ್ಸ್ ಇಲ್ಲೇ ತಯಾರು ಮಾಡಿಬಿಟ್ಟು ಜೋಡಣೆ ಮಾಡಿ ಮಷಿನ್ ಹೊರಗಡೆ ಕಳಿಸೋ ವ್ಯವಸ್ಥೆ ಮಾಡಿದ್ವಿ ಸರ್.
ಇದು ಎಲ್ಲಿಂದ ತಂದ್ರಿ ಸರ್ ಇದು?
ಇದು ನಾವು ಗುಜರಾತ್ನಿಂದ ತಂದ್ವಿ ಸರ್.
ಎಷ್ಟು ಬಿತ್ತು ಸರ್ ಇದು?
ಇದು ಸುಮಾರು ಐದು ಲಕ್ಷ ರೂಪಾಯಿ ಬಿತ್ತು ಸರ್ ಒಂದು ಮಷಿನ್.
ಓಹೋ ಹೋ ಮಸ್ತ್ ಬಂಡವಾಳ ಮತ್ತೆ ಹಾಕಿ ಮಾಡಿದಿರಿ.
ಹಾ ಹಾ ಒಳ್ಳೆ ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿದೆ ಸರ್.
ಅಂದ್ರೆ ನಮ್ ಗ್ರಾಹಕರಿಗೆ ಬೇಗ ಬೇಗ ಸಿಗುತ್ತೆ.
ಹಾ ಸಿಗ್ಲಿ ಅಂತ ಹೇಳಿ.
ಹಾ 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 Okay okay.
ಬನ್ನಿ ಸರ್, ಬನ್ನಿ.
ಹ್ಮ್ ಈಗ ಇಲ್ಲಿ ಇಟ್ಟಿದ್ರಲ್ಲ ಇವು ಮಿಷಿನ್?
ಹಾ ಇದೆ ಸರ್, ಹೊಸದಾಗಿ ಇದು ಲಾಂಚ್ ಮಾಡೋದು ಇದೇ ಮಷಿನ್ ಸರ್.
ಹೌದಾ?
ಹೌದು ಸರ್.
ಟಮ್ ಟಮ್.
ಹಾ ಟಮ್ ಟಮ್ ಅಂತ. ಇದ್ರ ಸೈಜ್ ಕೂಡ ಸರ್ ಬಹಳ ಚಿಕ್ಕದಿದೆ. ಸಣ್ಣ ಬಾಡಿಗೆ ಮನೆ ಇಲ್ಲ ಸಣ್ಣ ಫ್ಯಾಮಿಲಿ ಇದ್ರು ಕೂಡ ಇದ್ರದ್ದು ಉದ್ದ ಮೂರ್ ಫೂಟ್.
ಮೂರ್ ಫುಟ್.
ಹಾ, ಎರಡೂವರೆ ಫೂಟ್ ಅಗಲ, ಎರಡು ಫೂಟ್ ಹೈಟ್.
ಹಾ,
ಅಂದ್ರ ಅವ್ರೊಂದು ಮನಿಯಿಂದ ಮಿನಿ ಡೋರ್ ಅಂತ ಬಂದವಲ್ಲ ಸರ್, ಸಣ್ಣ ಈ ಗಾಡಿ ಬಂದವಲ್ಲ, ಆ ಟಮ್ ಟಮ್ ಗಾಡಿ ಇರ್ಬೋದು ಅಥವಾ ನಿಮ್ದು ವ್ಯಾನ್ ಬರ್ತೈತಲ್ಲ, ಆ ವ್ಯಾನದಲ್ಲಿ ಕೂಡ ಇದನ್ನ ತಗೊಂಡು ಹೋಗು ವ್ಯವಸ್ಥೆ ಹೌದು, ಟ್ರಾನ್ಸ್ಪೋರ್ಟ್ ಈಸಿ ಆಗಲಿ ಅನ್ನೋಗೋಸ್ಕರ.
ವ್ಯವಸ್ಥೆ ಇದೆ. ಹಾ, ಏನಿದು ಸೇಮ್ ಪರ್ಫಾರ್ಮೆನ್ಸ್ ಇದೆಯಾ, ಹೆಂಗಿದೆ ಸರ್ ಇದು?
ಸೇಮ್ ಇದೆ ಸರ್, ಎಲ್ಲ ಮೆಥಡ್ ಎಲ್ಲ ಸೇಮ್ ಇರ್ತದೆ ಸರ್. ಯಾಕಂದ್ರೆ ಇದಕ್ಕೆ ನಾಲ್ಕು ವೀಲ್ ಇರ್ತಾವ ಸರ್.
ಹಾ. ನಾಲ್ಕು ವೀಲ್ ಕೊಟ್ಟಿದ್ದೀರಿ.
ಹೌದು ಕೊಟ್ಟಿದ್ದೀವಿ. ಆಮೇಲೆ ಎಲೆಕ್ಟ್ರಿಕಲ್ ಇದಕ್ಕೆ ಒಂದು ಸ್ವಿಚ್ ಇದೆ ಸರ್.
ಹ್ಮ್.
ಆಮೇಲೆ ಸೈಡ್ ಸೇಫ್ಟಿ ಗಾರ್ಡ್ ಇದೆ ಸರ್.
ಹ್ಮ್.
ಆಮೇಲೆ ಇದು ಹಿಟ್ ಹಾಕ್ಲಿಕ್ಕೆ ಹಾಲರ್ ಮಾಡಿದೀವಿ. ಇಲ್ಲೇ ರೊಟ್ಟಿ ಕಟ್ ಆಗತ್ತೆ ಇದು. ಎಲ್ಲಾ ತರದಿಂದ ಅವ್ರಿಗೆ ಒಳ್ಳೆ ಅನುಕೂಲ. ಇಲ್ಲಿ ಒಂದ್ ಕಡೆ ಕುಂತ ಬಿಟ್ರಂದ್ರ ಈಸಿಯಾಗಿ ಕೈ ಆಡಿಸ್ಬೋದು ಇಲ್ಲಿ ಮಷಿನ್ ತರನು. ಏನೇ ಇದ್ರು ಕುಂತ ಸಿಟ್ಟಿಂಗ್ ವರ್ಕ್.
ಹಾ ಹಾ ಇದ್ರ ಮೇಲೆ ಒಂದು ಇದು ಇತ್ತಲ್ಲ, ಅದು ಇದಕ್ಕೇನು?
ಇಲ್ಲ ಇಲ್ಲ, ಅದು ರಿಟರ್ನ್ ಅಂದ್ರೆ ಇದು ಕಡಿಮೆ ಬಜೆಟ್ ನಲ್ಲಿ ಮಾಡ್ಯಾವ ಸರ್. ಅದು ರಿಟರ್ನ್ ಹೋಗೋದು ಮಾಡಿದ್ರೆ ಅದು ಮೋಟರ್ ಕೆಪಾಸಿಟಿ ಜಾಸ್ತಿ ಆಗ್ಬೇಕು.
ಹಾ.
ಆಮೇಲೆ ನಾವು ಎಷ್ಟು ಜಾಸ್ತಿ ಇದನ್ ಮಾಡ್ಕೊಂತೀವಲ್ಲ ಅಷ್ಟ ಅದು ಕಾಸ್ಟ್ ಜಾಸ್ತಿ ಹಾಕೊಂತ ಹೋಗುತ್ತೆ.
ಓ ಹೋ ಹೋ.
ಹಾ, ಕಾಸ್ಟ್.
ಈಗ ಇದು ಕೆಳಗಡೆ ಬರುತ್ತೆ ರೊಟ್ಟಿ?
ಹೌದು ಹೌದು ಸರ್, ಹೌದು.
ವಾಪಸ್ ಹೋಗೋದಿಲ್ಲ?
ವಾಪಸ್ ಹೋಗುದಿಲ್ಲ. ಇಲ್ಲೆಲ್ಲ ಸ್ಟಾಕ್ ಆಗುತ್ತೆ ಸರ್ ಇದ್ರ ಮೇಲೆ.
ಹ್ಮ್.
ಇದನ್ನೇ ತಗೊಂಡ್ಬಿಟ್ಟು ಮತ್ತೆ ಇದ್ರೊಳಗೆ ಹಾಕ್ಬಿಟ್ರ ಹೌದು, ಅವರೇ ತಗೊಂಡು ಹಾಕ್ಬಿಡ್ಬೋದಿಲ್ಲ ಅಷ್ಟೇ.
ಹಾಕ್ಬಿಟ್ರೆ. ಹಾ. ಓಕೆ ಓಕೆ ಹಾ ಹಾ ಸರ್, ಈಗೇನ್ ರೊಟ್ಟಿ ಮಾಡಿ ತೋರಿಸ್ತೀರಿ ನಮ್ಗೆ?
ಹಾ, ಮಾಡೋಣಲ್ಲ ಸರ್.
ಓಕೆ, ಈಗ ಹಿಟ್ ರೆಡಿ ಇದೆ.
ಹಾ, ಹಿಟ್ಟು ಕಲ್ಸ್ಕೊಂಡಿದೇವ್ರಿ.
ಹಾ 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 ಹಿಟ್ಟು ಇದನ್ನ ಹೆಂಗ್ ಕಲ್ಸಿದ್ರಿ ಸರ್ ಇದು?
ಹ್ಮ್ ಹ್ಮ್ ಇದು ಒಲಿ ಮೇಲೆ ನೀರು ಕುದ್ಸಾಕಿಟ್ಟ ಜಿಗಟ್ ಮಾಡ್ಬೇಕು ಸರ್.
ಮೊದಲು ಮಾಮೂಲಾಗಿ ಮನ್ಯಾಗ ಹೆಂಗ್ ರೊಟ್ಟಿ ಮಾಡ್ತಿದ್ವಿ ಸೇಮ್ ಹಂಗ.
ಹಾ, ಮನೇಲಿ ಹೆಂಗ್ ಮಾಡ್ತೀವಲ್ಲ ಹಂಗ್ ಜಿಗಟ್ ಕಲ್ಸ್ಕೋಬೇಕು.
ಹಾ.
ಜಿಗಟ್ ಕಲ್ಸ್ಕೊಂಡು ಒಂದ್ ಪ್ರಮಾಣ ಜಿಗಟ್ ಕಲ್ಸಿದ್ರ ಅದಕ್ಕೆ ಎರಡೂವರೆ ಪಟ್ಟ ಪ್ರಮಾಣ ಹಿಟ್ಟು ಸೇರಿಸಿ ನಾದ್ಕೋಬೇಕು, ಅದನ್ನ ಕಲಸ್ಕೋಬೇಕು.
ಹಾ ಹಾ ಓಕೆ.
ಅಂದ್ರೆ ಅದಕ್ಕೆ ಮತ್ತೆ ವಾಪಸ್ ತಣ್ಣೀರು ಸೇರಿಸಬಾರ್ದು ಸರ್ ಅದಕ್ಕೆ.
ಹ್ಮ್ ಹ್ಮ್ ಅದೇ ಬಿಸಿನೀರಾಗೆ ಆಗ್ಬೇಕು ಇದು.
ಹ್ಞೂ ಅದೇ ಜಿಗಟಲ್ಲೇ ಒಣ ಹಿಟ್ಟು ಸೇರಿಸಿ ಗಟ್ಟಿ ಮಾಡ್ಕೋಬೇಕು ನಮಗೆ ಬೇಕಾಗಿರುವಂಥ ಹದ ಬರೋವರೆಗೆ.
ಒಂದು ಭಾಗ ಜಿಗಿ ಆದ್ರೆ ಎರಡು ಭಾಗ ಒಣ ಹಿಟ್ಟು, ಎರಡೂವರೆ ಭಾಗ.
ಎರಡೂವರೆ ಭಾಗ ಒಣ ಹಿಟ್ಟು ಸೇರ್ಬೇಕು. ಹಾಂ, ಎರಡೂವರೆ ಭಾಗ ಒಣ ಹಿಟ್ಟು ಸೇರ್ಬೇಕು.
ಒಂದು ಒಂದು ಕಾಲ್ಪಾವ್ ಹಾಕಿದೆ ಅಂತ ಅನ್ನೋನ್ರಿ,
ಹಾಂ, ಎರಡೂವರೆ ಕಾಲ್ಪ ಒಣ ಹಿಟ್ಟು ಸೇರ್ಬೇಕು ಅದಕ್ಕೆ, ಅಂದ್ರೆ ಕರೆಕ್ಟ್ ಲೆಕ್ಕ ಅದು.
ಸೇರ್ಬೇಕು ಅದಕ್ಕೆ ಕರೆಕ್ಟ್ ಲೆಕ್ಕ.
ಹೌದು ಹೌದು ಹೌದು. ಹ್ಞೂ ರೀ.
ಹಾ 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 ಹಂಗಾರೆ ಇದು ರೆಡಿ ಐತಿ, ಮಾಡಿ ತೋರಿಸ್ತೀರಿ ಈಗ.
ಹಾಂ, ಓಕೆ ಸರ್, ಮಾಡೋಣ ರೀ.
ಹಾಂ, ಇದೇನು ಈ ಮಿಷಿನ್ನಾಗ ಒಬ್ಬರ ಮಾಡ್ಬೋದನ್ರಿ?
ಹಾಂ, ಒಬ್ಬರೇ ಮಾಡ್ಬೋದು ಸರ್, ಒಬ್ಬರೇ ಮಾಡ್ಬೋದು.
ಒಬ್ಬರು ಮಾಡಕ್ಕೆ ಒಬ್ರು ಬೇಸಕ್ಕೆ.
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಅವ್ರಿಗೆ ಇದಾಗ್ತದೆ ಸರ್ ಸೆಟ್ ಆಗ್ಬೇಕಾದ್ರೆ.
ಹ್ಮ್
ಆಮೇಲೆ ಒಂದು ಹದಿನೈದು ದಿನ ಒಂದು ತಿಂಗಳು ಒಪ್ಪತ್ತು ಮಾಡಿದ್ರಂದ್ರೆ ತಾನೇ ರೂಢಿ ಆಗ್ತೈತೆ ರೀ.
ಹ್ಮ್ ಹೌದಾ?
ಹಾಂ,
ಹಾ ಹಾ ಸರಿ, ಹಂಗಾರೆ ಮಾಡೋಣ.
Okay sir. ಹಿಂಗೆ ಕಲಿಸ್ಕೊಂಡ ಇದು ಒಂದು ಸಾರಿ ಮನ್ ಮುಂದ್ಗಡೆ ಒಂದು ಸ್ವಲ್ಪ ಚೂಪ್ ಮಾಡ್ಕೋಬೇಕು ಸರ್.
ಹ್ಮ್
ಹಿಟ್ಟು ಕೈಲೇ ಕಲಸೋದಾದ್ರೆ ಇದು ಕೈಲೇ ಕಲಸಿನೂ ಮಾಡ್ಬೋದು, ಅಥವಾ ಕಲಸೋ ಮಷಿನ್ ತೊಗೊಂಡು ಅದರಲ್ಲೇ ಕಲಸಿನೂ ಮಾಡ್ಬೋದು.
ಹಾ ಮಾಡ್ಬೋದು. ಇಲ್ಲ ಹಳೆ ಪದ್ಧತಿಲಿ ನಾದಿ ಅದೇನೋ ಮಾಡ್ತ ಹಂಗೂ ಮಾಡ್ಬೋದು.
ಹಾಂ, ಹಂಗೂ ಮಾಡ್ಬೋದು. ಅವ್ರಿಗೆ ಹೆಂಗೆ ಅನುಕೂಲ ಆಗ್ತೈತೆ ಹಂಗೆ ಮಾಡ್ಬೋದು.
ಓಕೆ. ಹಾಂ, ಓ ಇಲ್ಲಿ ಇಟ್ಬಿಡೋದು.
ಹ್ಞೂ ರೀ,
ಹಾಂ ಓಕೆ. ಹ್ಮ್ ಬಂದ ಬಿಡ್ತಲ್ಲ. ಓಕೆ. ಈಗ ನೀವು ಹಾಕಿದ್ರಲ್ಲ ಹಿಟ್ಟು ಅಷ್ಟ ಪ್ರಮಾಣದ ಹಾಕ್ಬೇಕಾ, ಇನ್ನೂ ಜಾಸ್ತಿ ಹಾಕಿದ್ರೆ ನಡೀತೈತ್ರಿ?
ನಡಿತೈತ್ರಿ.
ನಡೀತೈತಿ.
ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡಿತೈತಿ.
ಹಾಂ ಹಾಂ
ಹ್ಞೂ, ಆ ಥರ ಉಂಡೆ ಮಾಡಿ ಇಟ್ಕೊಂಡು ಒಂದು ಆದ ನಂತರ ಒಂದು ಆದ ನಂತರ ಮಾಡ್ಕೋಬೋದು ರೀ.
ಹಾಂ ಹಾಂ ಹಾಂ
ಹ್ಞೂ,
ಓಕೆ. ಇದನ್ನ ಬೇಯಿಸೋದಕ್ಕೆ ಟೈಮ್ ಎಷ್ಟು? ಇಮಿಡಿಯೇಟ್ ಬೇಯಿಸ್ಬೇಕನ್ರಿ?
ಏನಿಲ್ಲ ಸರ್, ಇದಕ್ಕೇನಿದೆ ಅಲ್ಲ, ಒಂದು ನೂರು ರೊಟ್ಟಿ ಮಾಡಿ ಇಟ್ಕೋಬೋದು.
ಹಾಂ,
ನೂರು ಇನ್ನೂರುವರೆಗೆ ಮಾಡಿ ಇಟ್ಕೊಂಡು ಅದಕ್ಕೊಂದು ಬಟ್ಟೆ ಹೊಚ್ಬೇಕು ಸರ್.
ಮಾಡಿಟ್ಕೊಂಡು ಮತ್ತೆ ಅವರೇ ಬೇಯಿಸ್ಬೋದು.
ಇದಕ್ಕೆ ಬಟ್ಟೆ ಹೊಚ್ಬೇಕು.
ಹಾಂ
ಆಮೇಲೆ ನೋಡ್ರಿಲ್ಲ, ಇದನ್ನ ವೇಸ್ಟೇಜ್ ಬಿಟ್ರೆ ಇಲ್ಲಿ ಬಂದು ಸ್ಟಾಕ್ ಆಗ್ತೈತೆ ಸರ್.
ಹಾಂ
ಇದು ವೇಸ್ಟೇಜ್ ಇಲ್ಲಿ ಬಂದು ಶೇಖರಣೆ ಆಗ್ತೈತಲ್ಲ, ಇದನ್ನ ಮತ್ತೆ ಒಂದ್ಸರಿ ಹಿಂಗೆ ತೊಗೊಂಡು ನಾವೇ ಇಲ್ಲೇ ಕೂತು ಹಿಂಗೆ ಮಾ ಹಿಂಗೆ ಇಟ್ಬಿಡುದು.
ಹಾಂ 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 ಮತ್ತೆ ಅದು ರೊಟ್ಟಿ ಬರುತ್ತೆ.
ಹಾಂ ಹಾಂ, ಅದು ಮತ್ತೆ ರಿಪೀಟ್ ರೊಟ್ಟಿ ಆಗಿ ಬಂದ್ಬಿಡ್ತೈತಿ, ವೇಸ್ಟೇ ಇಲ್ಲ ಸರ್.
ಏ ವೇಸ್ಟೇ ಇಲ್ಲ. ಹಾಂ ಹಾಂ
ಹ್ಞೂ,
ಆಮೇಲೆ ಇದು ತೆಳುವು ದಪ್ಪ ಹೆಂಗೆ ಅದ ಸೆಟ್ಟಿಂಗ್ ಐತೇನ್ರಿ?
ಸೆಟ್ಟಿಂಗ್ ಇದೆ ಸರ್, ಸೆಟ್ಟಿಂಗ್ ಇದೆ, ನಾ ತೋರಿಸ್ಕೊಡ್ತೀನಿ.
ಹಾಂ ಹಾಂ Same ಇದೇ ತರ ನೀವು ಇದನ್ನು ಬರುತ್ತೆ, ಸಜ್ಜಿ ರೊಟ್ಟಿನೂ ಸೇಮ್ ಹಾ ಹಾ ಅಕ್ಕಿ ರೊಟ್ಟಿ ಮಾಡ್ಬೇಕಂದ್ರೆ ಸೇಮ್ ಹಿಂಗ ನಾದದ ಅದನ್ನ.
ಸೇಮ್ ಸೇಮ್ ಸರ್. ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿನೂ ಮಾಡ್ಕೋಬಹುದು. ಹೌದು ಹೌದ್ರಿ, ಅದು ಸ್ವಲ್ಪ ಮೆಥಡ್ ಹಂಗೆ ಬರ್ತೈತ್ರಿ.
ಹಾ
ಇಲ್ಲೇ ಬರ್ರಿ ಸರ್, ಇಲ್ಲೇ ಬರ್ರಿ. ಇದು ಸೆಟ್ಟಿಂಗ್, ಇದು ಎರಡು ಸೆಟ್ಟಿಂಗ್ ಮಾಡ್ಕೊಳ್ಳೋದು ಸರ್. ಇದು ಸೆಟ್ಟಿಂಗ್ ಮಾಡ್ಕೊಳ್ಳೋದು.
ಹಾ ಹಾ
ಇದು ಇದು ನಮ್ ನಾವು ನಿಂತಿರ್ತೀವಲ್ಲ, ನಮ್ಮ ಅಪೋಸಿಟ್ ಸ್ವಲ್ಪ ಟೈಟ್ ಮಾಡಿದ್ರೆ ರೊಟ್ಟಿ ತಿಳು ಆಗ್ತೈತಿ.
ಹಾ ಹಾ
ನಮ್ಮ ಕಡೆ ಸ್ವಲ್ಪ ಮಾಡ್ಕೊಂಡಿದ್ರೆ ಹಿಂಗ ರೊಟ್ಟಿ ಸ್ವಲ್ಪ ದಪ್ಪ ಆಗ್ತೈತಿ.
ಹಾ ದಪ್ಪ ಆಕತಿ.
ಹ್ಮ್ ಇಷ್ಟೇ ಇರೋದ್ರಿ, ಸಿಂಪಲ್ ಇದೆ ಮೆಥಡ್.
ಹಾ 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 ಆ ಅಳತಿ ಮಾತ್ರ ಸೇಮ್ ಇದ ಈ ಮಿಷಿನ್ಗೆ.
ಸೇಮ್ ಸೇಮ್ ಅಳತಿ ಇದೆ, ಇದೇ ಅಳತಿ ರೀ.
ಹಾ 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 ಓಕೆ ಓಕೆ.
ಹ್ಞೂ ರೀ.
ಓ ಅಗದಿ ಮಸ್ತ್ ಆತಲ್ಲ, ಸರಳ ಆತಲ್ರಿ.
ಹ್ಞೂ
ಮತ್ ಭಾಳ ಮಂದಿ ಈ ಹಿಟ್ಟು ನಾದದ್ರಾಗ ಫೇಲ್ ಆಕರಂತೀರಿ ನೀವು.
ಹೌದು ಹೌದ್ರಿ, ಹಿಟ್ಟನ್ನು ಅದುದ್ರ ಫೇಲ್ ಆಗ್ತಾರೆ.
ಹಾ
ಆಮೇಲೆ ನಾವು ತೋರ್ಸ್ ತೋರಿಸ್ಬೇಕಾದ್ರ ಕರೆಕ್ಟಾಗಿ ಅವರು ಲಕ್ಷ್ಯ ಕೊಟ್ಟು ಕೇಳ್ಕೊಬೇಕು, ಬಟ್ ಅದ್ರ ಮೇಲೆ ಇಂಟ್ರೆಸ್ಟ್ ಇಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ನಾವು ಟ್ರಯಲ್ ನೋಡಕ ಟ್ರಯಲ್ ತೋರಿಸ್ತಿರ್ತೀವಿ, ಅವ್ರು ಬೇರೆ ವಿಷಯದ ಬಗ್ಗೆ ಗಮನ ಕೊಡ್ತಾರ.
ಹ್ಮ್
ಅಲ್ಲ ನೆಕ್ಸ್ಟ್ ಡೇ ಅವರಿಗೆ ತಪ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಮೇನ್ ಅದು ಮಷಿನ್ ತನ್ನ ಕೆಲಸ ತಾ ಮಾಡ್ತಾ ಇರುತ್ತೆ ಸರ್. ಅದು ಅವ್ರು ಹಿಟ್ಟದ ಮೆಸ್ ಮೆಥಡ್.
ಹಾ ಅದು ನಿಮಗೊಂದು ಹಾ
ಆಮೇಲೆ ಇನ್ನೂ ಕೆಲವೊಂದ್ ಜನ ಏನ್ ಮಾಡ್ತಾರಂದ್ರ ಹತ್ತು ಹದಿನೈದು ದಿನ ಬೀಸಿರ್ತಕ್ಕಂಥ ಹಿಟ್ಟು ತಗೊಂಡ್ ಮಾಡಕ್ ಹೋಗ್ತಾರ, ಅದು ಜಿಗಟ ಹಾರ್ತೈತೆ ಅದು, ಅವಾಗ ಸರಿಯಾಗಿ ಹದ ಬರುದಿಲ್ಲ.
ಹಾ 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 ಹಾ
ಆಮೇಲೆ ಕೆಲವೊಬ್ರು ಏನ್ ಮಾಡ್ತಾರ, ಜೋಳನ ಸ್ವಲ್ಪ ಸುಮಾರನ್ ಜೋಳ ತರ್ತಾರ, ಅಗ್ದಿ ಕಡಿಮೆ ರೇಟಿನ ಜೋಳ ತರ್ತಾರ.
ಹಾ ಹಾ
ಅವಾಗ ಅದ್ರೊಳಗೆ ಜಿಗಟ್ ಇರುದಿಲ್ಲ, ಅವಾಗನು ಸ್ವಲ್ಪ ಕಾರ್ತೈತೆ ಅದು.
ಹಾ
ಅವ್ರು ಹಿಟ್ಟಿನ ಕಡೆ ಗಮನ ಕೊಡುದಿಲ್ಲ, ಮಷಿನ್ ಕಡೆ ಗಮನ ಕೊಡ್ತಾರ.
ಇದು ಮಿಷಿನ್.
ಹಾ ಹಾ ಮಷಿನ್ ಯಾಕೋ ರೊಟ್ಟಿ ಬರ್ತಾ ಇಲ್ಲ ಸರ್, ನಿನ್ನೆ ಚೆನ್ನಾಗ್ ಬಂದೈತಿ, ಇವತ್ತು ಚೆನ್ನಾಗ್ ಬಂದಿಲ್ಲ ಅಂದ್ರೆ ಬೇರೆದವ್ರು ಒಬ್ಬೊಬ್ರು ಹಿಟ್ಟು ಕೊಡ್ತಾರ್ರಿ.
ಹಾ
ಆ ಹಿಟ್ಟು ಕೊಟ್ಟಾಗ ಅದು ಹಿಟ್ಟೊಳಗೆ ವ್ಯತ್ಯಾಸ ಬರ್ತೈತ್ರಿ.
ಹಾ
ಹಿಂಗಾಗಿ ಅದು ಕಿರಿಕಿರಿ ಅನಿಸ್ತೈತಿ ಸರ್ ಅವ್ರಿಗೆ ಸ್ವಲ್ಪ.
ಹಾ
ಆಮೇಲೆ ಒಂದ್ ನಾಲ್ಕೈದು ತಿಂಗಳು ಮಾಡಿದ್ರಪ್ಪ ಅಂದ್ರೆ ಎಲ್ಲ ಅವ್ರಿಗೆ ಗೊತ್ತಾಗ್ಬಿಡ್ತೈತಿ, ಹಿಟ್ಟು ಅಯ್ಯೋ ಹಿಂಗಾಗೈತಿ ಹಿಂಗಾಗೈತಿ, ಅದ್ರೊಳಗೆ ಒಂದ್ ಸ್ವಲ್ಪ ಏನೋ ಅಕ್ಕಿ ಪ್ರಮಾಣ ಸೇರ್ಸ್ಕೊಂಡು ಜಿಗಿಟ್ ಬರೋ ಥರ ಮಾಡ್ಕೊಂಡು ಮತ್ತೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾ ಈಗ ನಿಮ್ದಂತೂ ಒಂದು ಹಿಟ್ಟು ನೀವೇ ರೆಡಿ ಆಗೋದು ಹೇಳಿದ್ರಿ ಈಗ.
ಹೌದು ಹೌದು,
ಈಗ ಅಲ್ಲಿ ಮಂದಿ ನೋಡಿದೆ ನಿಮ್ಮ ಮಿಷಿನ್ಯಾಗ ಮಾಡೋರ್ನ, ಅವರು ಅವ್ರವ್ರ ಹಿಟ್ಟು ತಂದು ಕೊಡ್ತಾರಂತೆ ಮಾಡ್ತಾರಂತ, ಹಿಟ್ಟು ವ್ಯತ್ಯಾಸ ಇರ್ತಲ್ಲ ಅದು ಹೆಂಗೆ ಅಂತ.
ಹ್ಞೂ ರೀ, ಹೌದ್ರಿ, ಅದ ಅವರು ಮಾಡ್ಕೋತಾರ ಸರ್. ಬಟ್ ಅವ್ರು ಏನ್ ಮಾಡ್ತಾರಂದ್ರ ಅಕ್ಕಿ ಹಿಟ್ಟು ಸ್ವಲ್ಪ ಮಾಡಿ ಇಟ್ಕೋಬೇಕು ತಮ್ಮ ಮನಿ ಒಳಗ.
ಹೌದಾ?
ಅದ ಅಕಸ್ಮಾತ್ ಅದು ಜಿಗಿ ಬರಲಿಲ್ಲ ಅಂದ್ರ ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟು ಸೇರ್ಸಿದ್ರ ಜಿಗಟ್ ಆಗ್ತೈತ್ರಿ, ಮತ್ತ್ ರೊಟ್ಟಿ ಈಸಿಯಾಗಿ ಬರ್ತೈತಿ ಸರ್.
ಹೌದಾ? ಈಗ ನೀವು ಇದಕ್ಕೆ ಏನು ಸೇರಿಸಿಲ್ಲ, ಪ್ಯೂರ್ ಜೋಳದ.
ಇದಕ್ಕೆ ಪ್ಯೂರ್ ಜೋಳದ ಹಿಟ್ಟು ಐತಿ ಇದು.
ಹೌದಾ?
ಹೌದೌದು, ಏನು ಅಕ್ಕಿ ಪ್ರಮಾಣ ಸೇರಿಲ್ರಿ,
ಏನು ಸೇರಿಸಬಾರ್ದು ಕೂಡ.
ಸೇರಿಸಬಾರ್ದಲ್ರಿ. ಅವ್ರವ್ರ ಬಿಸ್ನೆಸ್ ತಕ್ಕಾಗ ಅವ್ರು ಮಾಡೋದ್ರ ಒಂದೊಂದು ಏರಿಯಾದೊಳಗೆ ಒಂದೊಂಥರ.
ಹಾ
ಏನು ಸೇರಿಸ್ಲಿಲ್ಲ ಅಂದ್ರೂ ಒಳ್ಳೇದು, ಪ್ಯೂರ್ ಜೋಳದ ರೊಟ್ಟಿ ಬರ್ತೈತಿ.
ಹೌದಲ್ಲ? ಹಾ ಹಾ
ಹ್ಞೂ ರೀ. ಕೆಲವೊಂದು ಜನ ಜೋಳ ದುಬಾರಿ ಆಗೈತೆ ಅಂತೇಳಿ ಒಂದು ಕಾಲು ಭಾಗ ಸೇರಿಸ್ತಾರ.
ಹಾ
ಹ್ಞೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಕ್ಕಿ ಸೇರಿಸಿ ಮಾಡ್ತಾರೆ, ಹಿಂಗೂ ಮಾಡ್ತಾರೆ.
ಹಾ ಆಮೇಲೆ ಕೆಲವೊಬ್ರು ಗ ನಾನು ಗಮನಿಸಿದೆ, ಕೆಲವೊಬ್ರು ನೀರು ಹಚ್ಚಿ ಬೇಯಿಸ್ತಾರೆ, ಕೆಲವೊಬ್ರು ನೀರು ಹಚ್ಚದೆ ಬೇಯಿಸ್ತಾರೆ. ಅದ್ರಾಗ ಏನು ವ್ಯತ್ಯಾಸ ಹೆಂಗದ?
ಹ್ಞೂ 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 ನೀರು ಹಚ್ಚಿ ಬೇಯಿಸಿದ್ರೆ ಒಳ್ಳೆ ಕ್ವಾಲಿಟಿ ಬರ್ತದೆ ಸರ್, ರುಚಿ ಬರ್ತೈತಿ.
ಹಾ
ಹ್ಞೂ ಮೊದ್ಲಿದ್ದ ಮಾಡ್ಕೊಂಡು ಬಂದಿದ್ದ ಅದು ಪದ್ಧತಿ ಐತಿ ಅದು.
ಹಾ ಹಾ
ನೀರು ಹಚ್ಚಿ ಬೇಯಿಸಿದ್ರೆ ರುಚಿ ಬರ್ತೈತಿ. ಹೊಸ್ ಮಂದಿ ನೀರು ಹಚ್ಚಿದ್ರೆ ತವಿ ಮತ್ತು ಅದು ತಂಡ ಆಗ್ತಾವು, ಮತ್ತು ಸಿಲಿಂಡರ್ ಜಾಸ್ತಿ ಖರ್ಚು ಆಗ್ತೈತಿ ಅಂತೇಳಿ ಹಂಗನು ಬೇಯಿಸ್ಕೊಡ್ತಾರೆ.
ಹಾ ಅಯ್ಯೋ ಶಿವನೇ. ಹಾ ಓಕೆ.
ಹ್ಞೂ ರೀ.
ಆಮೇಲೆ ಇನ್ನೊಂದು ಹೇಳ್ರಿ, ಖಡಕ್ ರೊಟ್ಟಿ ಆಗಕ್ಕೆ ಏನ್ ಮಾಡ್ಬೇಕು, ಬಿಸಿ ರೊಟ್ಟಿ ಆಗಕ್ಕೆ ಏನ್ ಮಾಡ್ಬೇಕು?
ಖಡಕ್ ರೊಟ್ಟಿ ಬರ್ಬೇಕಾದ್ರೆ ಇಮ್ಮಿಡಿಯೇಟ್ ಜಿಗಿಟ್ ಮಾಡ್ಕೊಂಡ ತಕ್ಷಣ ಮಿಕ್ಸ್ ಮಾಡಿ ರೊಟ್ಟಿ ಮಾಡಿ ತಗೊಂಡ್ಬಿಡ್ಬೇಕು ಸರ್.
ಹಾ.
ಖಡಕ್ ರೊಟ್ಟಿ ಮಾಡ್ಬೇಕಾರ.
ಹಾ.
ಅಕಸ್ಮಾತ್ ಅವ್ರು ಬಿಸಿ ರೊಟ್ಟಿ ಮಾಡ್ಬೇಕಂದ್ರ ಅದೇ ಜಿಗಿಟ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆರಾಕ್ ಇಡ್ಬೇಕು.
ಹಾ.
ಅದನ್ನ ಜಿಗಿಟ್ ಮಾಡಿದ್ಮೇಲೆ ಹಿಟ್ಟು ಕೂಡ್ಸೋಕಿನ ಮುಂಚೆ, ಒಣ ಹಿಟ್ಟು ಕೂಡ್ಸೋಕಿನ ಮುಂಚೆ ಜಿಗಿಟ್ ಮಾಡಿ ಒಂದ್ ಇಪ್ಪತ್ತು ನಿಮಿಷ, ಒಂದ್ ಇಪ್ಪತ್ತೈದು ನಿಮಿಷ ಗಾಳಿಗೆ ಆರಾಕ್ ಇಡ್ಬೇಕು ಅದನ್ನ.
ಹಾ. ಹಾ. ಹಾ.
ಆರಾಕಿಟ್ಟು ಆದ್ಮೇಲೆ ಅದಕ್ಕೆ ಒಣ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಒಂದ್ ಸ್ವಲ್ಪ ದಪ್ಪ ರೊಟ್ಟಿ ತಗೋಬೇಕ್ರಿ.
ಹಾ. ಹಾ.
ರೊಟ್ಟಿ ಬಿಡ್ಬೇಕಾರ ದಪ್ಪ ಬಿಡ್ಬೇಕು ಸ್ವಲ್ಪ.
ಇಲ್ಲಿ ಸೆಟ್ಟಿಂಗ್ನಾಗ ಹೇಳಿದ್ರಲ್ಲ.
ಹಾ, ಸೆಟ್ಟಿಂಗ್ನ್ಯಾಗ ದಪ್ಪ ಮಾಡ್ಕೋಬೇಕ.
ಹಾ. ಹಾ.
ಅಂದ್ರ ರೊಟ್ಟಿ ಮಿದುವಾಗಿ ಉಳಿತೈತಿ.
ಹಾ.
ಆಮೇಲೆ ಅದನ್ನ ಗಾಳಿಗೆ ಬಿಡಬಾರ್ದು, ಒಂದು ಬಾಕ್ಸ್ ಒಳಗೆ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಡ್ಬೇಕು.
ಇಷ್ಟು ಅಗದಿ ಸಿಂಪಲ್ ಐತಿ.
ಸಿಂಪಲ್ ಐತ್ರಿ, ಇಷ್ಟ ಮಾಡ್ಕೋಬೇಕ್ರಿ.
ಹಾ ಹಾ ಹಾ.
ಅವ್ರು ಖಡಕ್ ರೊಟ್ಟಿ ಬರ್ಬೇಕಾದ್ರ ಬಿಸಿ ಹಿಟ್ಟನ್ನ ಜಿಗಿಟ್ ಮಾಡಿದ ತಕ್ಷಣ ಹಿಟ್ಟು ಕೂಡಿಸ್ಕೊಂಡು ರೊಟ್ಟಿ ಮಾಡಿ ಸ್ವಲ್ಪ ತಿಳು ತಕೊಂಡ್ಬಿಟ್ರ ಅದ ಬೇಸು ರೊಟ್ಟಿಗೆ ರೋಸ್ಟ್ ಆಗ್ಬಿಡ್ತೈತಿ ಅದ.
ಹಾ ಹಾ ಹಾ.
ಹಂಗೆ ಖಡಕ್ ಮಾಡ್ಕೋಬೇಕು ಅವ್ರು.
ಹಂಗೆ ಮಾಡ್ಬೇಕು.
ಹ್ಮ್.
ಓ ಸೂಪರ್ ಸರ್. ಹಂಗಾರೆ ಬೇಸೋದು ಒಂದು ಸ್ವಲ್ಪ ತೋರಿಸ್ಬಿಡ್ತೀರಾ?
ಆಯ್ತು ಸರ್, ಮಾಡೋಣಲ್ರಿ.
ಬರ್ರಿ ಬರ್ರಿ.
ಓಕೆ. ಇದು ಹತ್ತುವರೆ ಇಂಚ್ ಇದೆ ಸರ್ ಸರ್ಕಲ್.
ಹಾ. ಆಮೇಲೆ ದಪ್ಪ ಇಷ್ಟಿರ್ಬೇಕಂತೀರಿ?
ಹತ್ತುವರೆ ಇಂಚ್ ಸರ್ಕಲ್ ಇದೆ. ಹಾ, ದಪ್ಪ ಇಷ್ಟು ಮಿನಿಮಮ್ ಇಷ್ಟು ಇರ್ಬೇಕು ಸರ್.
ಹಾ.
ಯಾಕಂತ ಹೇಳಿದ್ರ ಅಗದಿ ತಿಳು ತೆಗದ್ರ ಅದು ಪ್ಯಾಕಿಂಗ್ ಒಳಗ್ ಕಟ್ ಆತಪ್ಪ ಅಂದ್ರ ವೇಸ್ಟ್ ಆಗ್ತೈತಿ.
ಹಾ. ಹಾ.
ಕಟ್ ಆಗಿರೋ ರೊಟ್ಟಿ ಅವ್ರು ಮಾರಕ್ ತಗೊಳ್ಳೋದಿಲ್ಲ, ಅವ್ರ ಯಾಕೆ ತಗೋತಾರ, ತಗೊಳ್ಳೋದಿಲ್ಲ, ಇವ್ರಿಗೆ ವೇಸ್ಟ್ ಅದ.
ಹಾ. ಓಹೋ.
ಪ್ಯಾಕಿಂಗ್ ಮಾಡ್ಬೇಕಾದ್ರೆ ತಿಳು ಇತ್ತಂದ್ರ ಮುರಿದ್ ಬಿಡ್ತೈತಿ ಅದು ರೊಟ್ಟಿ.
ಹಾ ಹಾ ಹಾ.
ಮುರಿದ್ರ ಅವ್ರಿಗೆ ಮಾರಾಟ ಮಾಡ್ಲಿಕ್ಕೆ ಬರುದಿಲ್ಲ, ಎಷ್ಟೊತ್ತಿದ್ರು ಇವರೇ ಯೂಸ್ ಮಾಡ್ಕೋಬೇಕು.
ಹಾ. ಹಾ.
ಹಂಗಾಗಿ ಅಲ್ಲಿ ಲುಕ್ಸಾನ್ ಆಗೋ ಬದ್ಲಿ ಇಲ್ಲೇ ಒಂದ್ ಎರಡು ರೊಟ್ಟಿ ಕಡಿಮೆ ಆದ್ರೂ ಚಿಂತಿಲ್ಲ, ಸ್ವಲ್ಪ ಮೀಡಿಯಂ ದಪ್ಪ ತೆಗಿಬೇಕು ಇವ್ರು.
ಹಾ ಹಾ. ಓ, ಭಾಳ ಪೇಪರ್ನಂಗ ಮಾಡ.
ಪೇಪರ್ನಾಗ ಮಾಡಬಾರ್ದು, ಅದ ಉಪಯೋಗ ಇಲ್ಲ.
ಹಾ.
ಅಷ್ಟು ತಿಳು ಮಾಡಿದ್ರೆ ಉಪಯೋಗ ಇಲ್ಲ, ತಿಂದಾರಿಗಿನೂ ಅದು ಬರೋಬರಿಲ್ಲ.
ತಿಂದರ್ಗಿ ಇದಾಗೋದಿಲ್ಲ. ಹಾ.
ಇವ್ರು ಪ್ಯಾಕಿಂಗ್ ಹ್ಯಾಂಡ್ಲಿಂಗ್ ಮಾಡ್ಬೇಕಾದ್ರ ಬಾಕ್ಸ್ ಪ್ಯಾಕ್ ಮಾಡ್ಬೇಕಾದ್ರ ಮುರಿದ್ ಬಿಡ್ತಾವ ಅವು.
ಹಾ.
ನೋಡ್ರಿ, ಅದ ಮೇನ್.
ತೀರಾ ಹಪ್ಪಳದಂಗ ಆದ್ರ.
ಆ ತೀರ ಹಪ್ಪಳದಂಗಾರ ಮುರಿತಾವ ರೊಟ್ಟಿ. ಹ್ಮ್, ಸ್ವಲ್ಪ ಮೀಡಿಯಮ್ ಇರ್ಬೇಕ್ರಿ.
ಹಾ, ಅದಕ್ಕೆ ನಿಮ್ ನಿಮ್ ದಪ್ಪ ಇದೆಯಪ್ಪ ಇದು.
ಹೌದ್ ಹೌದು, ಹಿಂಗಿರ್ಬೇಕ್ರಿ.
ಹ್ಮ್. ಕೆಲವೊಂದು ಹಿಂಗ್ ಕೈ ಇಟ್ರೆ ಕಾಣಿಸ್ಬಿಡ್ತ್ರಿ.
ಹ್ಮ್, ಹೌದೌದು, ಅಷ್ಟು ತಿಳು ಮಾಡಬಾರ್ದ್ರಿ.
ಹಾ. ಅಲ್ಲ ನೋಡಿ, ಇದು ಮಸ್ತ್ ಬಂದೈತ್ರಪ್ಪ.
ಹ್ಮ್, ಹೌದು ಹೌದು
ಹ್ಮ್, ಸೂಪರ್, ಅದ್ಭುತ. ಇದೊಂದು ಕಾಯ್ಕೋಬೇಕು ಅವರು ಒಂದು ಮಿನಿಮಮ್.
ಹೌದೌದು, ಸ್ವಲ್ಪ
ನೀವು ಅದನ್ನ ಕಂಡೀಷನ್ ಮಾಡ್ಬಿಡ್ರಿ ಇನ್ಮೇಲೆ, ಮಿನಿಮಮ್ ಇಷ್ಟು ಬರ್ಬೇಕಪ್ಪ ರೊಟ್ಟಿ.
ಅಲ್ಲ, ನಾವು ಹೇಳ್ಕೊಟ್ಟಿರ್ತೇವೆ ಸರ, ಸ್ವಲ್ಪ ಮೀಡಿಯಮ್ ದಪ್ಪ ಮಾಡ್ರಿ ಅಂತ ಹೇಳ್ತೇವಿ.
ಹಾ. ಹಾ. ಹಾ.
ಅಷ್ಟ್ ಮಾಡ್ಬೇಕು ಅವ್ರು.
ಹಾ.
ಅಂದ್ರ ಅದ್ ಏನಾಗ್ತೈತೆ ಅಂದ್ರೆ ರೊಟ್ಟಿ ಕೈಗೆ ಹಿಡ್ಕೊಂಡ್ರ ಒಂದ್ ಫೀಲಿಂಗ್ ಬರ್ಬೇಕ.
ಹಾ.
ಹಾ, ಏ ಚೆನ್ನಾಗೈತ್ರಪ್ಪ ಅಂತ ಹೇಳ್ಬೇಕ. ಅಗದಿ ತಿಳು ಮಾಡಿದ್ರೆ ಹಿಂಗ್ ನೋಡಿದ್ರ ಅವ್ರ ಮುಖ ಕಾಣ್ತೈತಿ.
ಸರ್, ಇಲ್ಲಿ ನಾನೂರು ಎಮ್ ಎಮ್ ಇಂಟು ಏಯ್ಟಿ ಅಂತ ಇದೆ, ಏನ್ ಸರ್ ಇದು?
ಅಂದ್ರೆ ಇದು ಬೆಲ್ಟ್ ಸೈಜ್ ಸರ್, ಇದು.
ಬೆಲ್ಟ್ ಸೈಜ್.
ಹೌದು.
ಹಾ, ಇದು ಸರ್, ಇದು ಇದು ಏನು?
ಅಂದ್ರೆ ಹಾ, ಇದು ರೊಟ್ಟಿ ಕಟ್ಟಾಗೋ ಸೈಜ್ ಸರ್ ಇದು.
ಹ್ಮ್ ಹ್ಮ್ ಅಂದ್ರೆ
ಅಂದ್ರೆ ಹನ್ನೊಂದು ಹನ್ನೊಂದುವರೆ ಇಂಚ್ ಇದನ್ನ ನಾವು ಕಟಿಂಗ್ ಕಟರ್ ಹಾಕಿದ್ರೆ ನಮಗ್ ಬೇಯಿಸಿದ ಮೇಲೆ ಇದು ಹತ್ತುವರೆ ಇಂಚ್ ಬರ್ತದೆ ಸರ್ ಇದು.
ಹ್ಮ್. ಹ್ಮ್. ಹತ್ತುವರೆ ಇಂಚ್ ಬರ್ತದೆ ಬೇಯಿಸಿದ ಮೇಲೆ.
ಹಾ, ರೊಟ್ಟಿ ರೆಡಿ ಆಗಿ ಬೇಯಿಸಿದ ಮೇಲೆ ಹತ್ತುವರೆ ಇಂಚ್ ಬರ್ತದೆ ಸರ್ ಇದು.
ಹಾ, ಓಕೆ ಓಕೆ. ಹಂಗಾರೆ ಆ ರೊಟ್ಟಿಗೆ ಇದಕ್ಕೆ ಸೇಮ್ ಇದೆ ಸೈಜ್, ಏನೂ ಬದಲಾವಣೆ ಇಲ್ಲ.
ಸೇಮ್ ಇದೆ ಇದು. ರೊಟ್ಟಿ ರೊಟ್ಟಿ ಸೈಜ್ ನಲ್ಲಿ ಏನೂ ಚೇಂಜಸ್ ಇಲ್ಲ ಸರ್ ಇದ್ರಾಗ.
ಹ್ಮ್.
ಬರೇ ಏನಂದ್ರ ಆ ದೊಡ್ಡ ಮಷಿನ್ಗೆ ಇದಕ್ಕೆ ವ್ಯತ್ಯಾಸ ಏನಂದ್ರ ಸುಮಾರು ಒಂದ್ ಗಂಟೆಗೆ ಇದು ಎರಡು ನೂರ ಐವತ್ತರಿಂದ ಮೂರು ನೂರು ಮಾಡಿದ್ರೆ ಅದು ಎಂಟ್ನೂರು ಸಾವಿರ ಮಾಡ್ತಿರ್ತೈತಿ.
ಹ್ಮ್. ಹ್ಮ್. ಮಾಡ್ತಿರುತ್ತೆ.
ಯಾಕಂದ್ರೆ ಅದ್ರದ್ದು ಕಾಸ್ಟ್ ಬೇರೆ, ಅದು ಎರಡು ಲಕ್ಷ ಮೂವತ್ತು ಸಾವಿರ, ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್.
ಇದು ಬರೇ ತೊಂಬತ್ತು ಸಾವಿರ ರೂಪಾಯಿದಲ್ಲಿ ಒಂದು ಮಷಿನ್ ಕೊಡೋ ವ್ಯವಸ್ಥೆ.
ತೊಂಬತ್ತು ಸಾವಿರ.
ಹೌದು ಸರ್.
ಹೋ ಹೋ
ಹಾ, ತೊಂಬತ್ ಸಾವಿರ. ಆಮೇಲೆ ಒಂದು ಐದು ಕೆಜಿ ಹಿಟ್ಟು ಕಲಸು ಮಷೀನ್, ಆಮೇಲೆ ಒಂದ್ ಎರಡು ಬರ್ನರ್ ಒಲಿ ಸೇರಿ ಒಟ್ಟು ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿದಲ್ಲಿ ಒಂದು ಕಿಟ್ ಮಾಡಿಬಿಟ್ಟು ಸರ್ ಅದು.
ಹಾ. ಓಕೆ, ಅಂದ್ರೆ ಆ, ಈಗ ಸಣ್ಣದಾಗಿ ಶುರು ಮಾಡೋರು.
ಹಾ, ಸ್ಟಾರ್ಟ್ಅಪ್ ಸ್ಟಾರ್ಟ್ಅಪ್ ಅಂದ್ರೆ ಹೊಸದಾಗಿ ಏನು ಇಲ್ಲ, ಅವ್ರ ಮನ್ಯಾಗ ಒಲಿ ಇರುವುದಿಲ್ಲ ಬೇಯಿಸ್ಲಿಕ್ಕೆ, ಆಮೇಲೆ ಹಿಟ್ಟು ಕಲಸ್ಲಿಕ್ಕೆ ಮಷಿನ್ ಇರುದಿಲ್ಲ.
ಹಾ. ಹಾ.
ಆಮೇಲೆ ರೊಟ್ಟಿ ಮೊದಲೆಲ್ಲ ಪ್ಯಾಡಲ್ ಮಷಿನ್ ಅಂತ ಬಂದಿರು ಸಣ್ಣ, ಅವು ಈಗ ಅರವತ್ತರಿಂದ ಎಪ್ಪತ್ ಸಾವಿರ ರೂಪಾಯಿ ಆಗಿದ್ದು ಸರ್ ಸುಮಾರು.
ಹೌದು.
ಅವು ಎಲ್ಲ ಕಾಸ್ಟ್ಲಿ ಆಗಿದ್ದವು. ಅದಕ್ಕೆ ಅದು ಹೊತ್ತು ತುಳ್ಕೊಂತ ನಿಂದ್ರ ಬದ್ಲಿ ಇದು ಅರ್ಧ ಎಚ್ ಪಿ, ಅರ್ಧ ಎಚ್ ಪಿ ವಿಗಾರ್ಡ್ ಕಂಪ್ನಿ, ಒಳ್ಳೆ ಕಂಪ್ನಿ ಮೋಟರ್ ಹಾಕಿದ್ವಿ.
ಅರ್ಧ ಎಚ್ ಪಿ.
ಒಂದ್ ವರ್ಷ ವಾರಂಟಿ ಪೀರಿಯಡ್ ನಲ್ಲಿ ಇರ್ತಾವ, ಯಾವ್ದು ಕಸ್ಟಮರ್ಗೆ ತೊಂದರೆ ಆಗ್ಲಾರ್ದಂಗ, ಮೇಂಟೆನೆನ್ಸ್ ಜೀರೋ ಮೇಂಟೆನೆನ್ಸ್. ಇದರಲ್ಲಿ ಆರಾಮ್ ಅವರು ಡೈಲಿ ಒಂದ್ ಸಾವಿರಾರು ರೂಪಾಯಿ ಸಂಪಾದನೆ ಮಾಡುವ ವ್ಯವಸ್ಥೆ ಅವ್ರಿಗೆ ಮಾಡಿ ಕೊಟ್ಟಿದ್ದೀವಿ ಸರ್.
ಮಾಡೋ ವ್ಯವಸ್ಥೆ. ಹಂಗಾರೆ ಮನಿ ಕರೆಂಟ್ಗೆ ಆಗುತ್ತೆ.
ಹೌದೌದು, ಮನಿ ಕರೆಂಟ್ ಅರ್ಧ ಎಚ್ ಪಿ.
ಚಿಕ್ಕ ಜಾಗದಲ್ಲಿ ಆಗುತ್ತೆ.
ಚಿಕ್ಕ ಜಾಗದಲ್ಲಿ.
ಒಬ್ಬರಿಗೆ ಆಗುತ್ತೆ.
ಹೌದು, ಇದು ಅರ್ಧ ಎಚ್ ಪಿ, ಹಿಟ್ಟು ಕಲಸು ಮಷಿನ್ ಅರ್ಧ ಎಚ್ ಪಿ, ಎರಡು ಸೇರಿ ಒನ್ ಎಚ್ ಪಿ ಆ ಮನಿ ಕರೆಂಟ್ ನಲ್ಲಿ ಆರಾಮ್ ಓಡಿಸ್ಬೋದು ಸರ್.
ಓ, ಅದ್ಭುತವಾಗಿದೆ.
ಹಾ,
ಹಾ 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 ಓ, ಇದನ್ನ ಇದನ್ನ ಗಮನದಲ್ಲಿ ಇಟ್ಕೊಂಡೆ ಈಗ ಹೊಸ ಅನ್ವೇಷಣೆ ನೀವು ಮಾಡಿರೋ.
ಹೌದು ಹೌದು.
ಈ ಹಳೆಯ ಏನ್ ಮಿಷಿನ್ ಅದಾವ ಅವು ಜಾರಿಯಲ್ಲಿ ಇದಾವ ನಿಮ್ಗೆ?
ಅವು ಜಾರಿ ಇಲ್ಲ, ಅವು ಇದಾವ. ಯಾಕಂದ್ರೆ ಅವ್ರು ದೊಡ್ಡ ಪ್ರೊಡಕ್ಷನ್ ಅವ್ರಿಗೆಲ್ಲ ಪಳಗ್ ಬಿಟ್ರೆ ಸರ್ ಅದ್ರೊಳಗೆ.
ಹಾ.
ಯಾಕಂದ್ರೆ ಈಗ ಸುಮಾರು ಡೈಲಿ ಐದ್ ಸಾವಿರ ರೊಟ್ಟಿ ಮಾಡೋರು ಅದಾರ, ಹತ್ತು ಸಾವಿರ ಮಾಡೋರು ಅದಾರ.
ಹೌದು.
ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಈಗ ಮಷಿನ್ ಮೇಂಟೈನ್ ಮಾಡ್ಕೊಂಡು ಕ್ವಾಲಿಟಿ ಸಮೇತ ಕ್ವಾಂಟಿಟಿ ತೆಗಿಯೋರು ಇದಾರೆ ಸರ್ ಈಗ. ಯಾಕಂದ್ರೆ ಸುಮಾರು ಜನ ಹೇಳ್ತಾರೆ, ಡೈಲಿ ನಾವು ಐದ್ ಸಾವಿರ ರೊಟ್ಟಿ ಮಾಡಿದ್ರು ಸಾಲಲ್ಲ ಸರ್, ಹತ್ತು ಸಾವಿರ ಮಾಡಿದ್ರು ಸಾಲಲ್ಲ.
ಹೌದು, ಹೌದು.
ಯಾಕಂದ್ರೆ ಅವ್ರವ್ರ ಕ್ವಾಲಿಟಿ ಮೇಲೆ ಹೋಗುತ್ತೆ ಸರ್. ಮಾರ್ಕೆಟ್ ಅಂದ್ರೆ ಹಿಂಗ ಅಂತ ಹೇಳಿಕ್ ಬರುದಿಲ್ಲ.
ಹಾ ಹಾ
ಅವ್ರು ಹೆಂಗ ಮಾರ್ಕೆಟ್ ನಲ್ಲಿ ಮಾಡ್ತಾರ ಅವ್ರದ್ರ ಅದ್ರ ಮೇಲೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ ಸರ್ ಅದು.
ಈಗ ಆ, ಈ ಬಿಗಿನರ್ಸ್ಗೆ ಇದ್ರಲ್ಲಿ ಶುರು ಮಾಡ್ಲಿ, ಆಮೇಲೆ ಇಂಪ್ರೂವ್ ಮಾಡ್ಕೊಂಡ್ಮೇಲೆ ದೊಡ್ಡ ಮಿಷಿನ್ ಅವ್ರು ಹೋಗ್ಬೋದು.
ಹೌದು. ಕೆಲವು ಹಳ್ಳಿ ಜನಕ್ಕೆ ಏನಾಗುತ್ತೆ ಸರ್, ಅವ್ರ ಪಾಪ ಬ್ಯಾಂಕಿಗೆ ಅವ್ರದ್ದು ವ್ಯವಹಾರನ ಇರುದಿಲ್ಲ, ಬ್ಯಾಂಕ ನೋಡುದಿಲ್ರಿ ಅವ್ರು.
ಹಾ.
ಸಣ್ಣ ಹಿಡುವಳಿದಾರ, ಎದಕ್ ಬೇಕು ನಾವು ಬ್ಯಾಂಕಿನ ವ್ಯವಹಾರನ ಬೇಡ ಅನ್ನೋ ಉದ್ದೇಶ ಇಟ್ಕೊಂಡು ಕುಂತಿರ್ತಾರಲ್ಲ, ಅಂತವ್ರು ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಈಗ ಯಾವ ಸಂಘ ಸಂಸ್ಥೆಗಳು ಮಾಡಿದಾರ ನೀವು, ಧರ್ಮಸ್ಥಳ ಸಂಘ ಇರ್ಬೋದು, ಆ ಸಂಘ ಈ ಸಂಘ ಅಂತಾರಲ್ಲ, ಅವ್ರು ಎರಡೆರಡು ಲಕ್ಷ ರೂಪಾಯಿ ತನಕ ಅವ್ರಿಗೆ ಲೋನ್ ಕೊಡಕತ್ತಾರ ಒಬ್ಬೊಬ್ರಿಗೆ.
ಹೌದ್ರಿ ಹೌದು.
ಸಂಘದವ್ರು ಹತ್ತತ್ತು ಜನ ಮಾಡಿ ಒಂದ್ ಗ್ರೂಪ್ ಮಾಡಿದಾರಲ್ಲ, ಅಂತವ್ರಿಗೆ ಏನಿದೆ, ಅವ್ರ ಪರ್ಸನಲ್ ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ತಗೊಂಡ್ಬಂದ್ರಂದ್ರೆ ಇವು ಮೂರು ಸಾಮಾನು ತಗೊಂಡೋಗಿ ಸರಳವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ.
ಇದ್ರೊಳಗ ಐದ್ ಐದ್ ಕೆಜಿ ಹಿಟ್ಟು.
ಕೆಜಿ. ಹೌದು ಹೌದು.
ಹಾ ಹಾ ಹಾ
ಅಂದ್ರ ಐದ್ ಕೆಜಿ ಹಿಟ್ಟು ಇದ್ರೊಳಗೆ ನಾವು ತಯಾರು ಮಾಡಿಬಿಟ್ರೆ, ಹಾ, ಐದ್ ಕೆಜಿ ಹಿಟ್ಟು ಇದ್ರೊಳಗೆ ನಾವು ತಯಾರು ಮಾಡಿಬಿಟ್ರೆ ಐದ್ ಕೆಜಿಗೆ ಸುಮಾರು ಎರಡು ನೂರ ಐವತ್ತು ರೊಟ್ಟಿ ಈ ಮಷೀನ್ ಅಲ್ಲಿ ತೆಗಿಬೋದು.
ಹಾ,
ಅಂದ್ರೆ ಒಂದ್ ತಾಸಿನ ಕೆಲಸ.
ಒಂದ್ ತಾಸಿನ ಕೆಲಸ.
ಹೌದು. ಇದ್ರೊಳಗೆ ಐದ್ ಮಿನಿಟ್ ನಾವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನ ತೆಗೆದು ಇದ್ರೊಳಗೆ ಹಾಕೊಂತ ಹೋಗ್ಬಿಟ್ರೆ ಇದ್ರದ್ದು ಒಂದ್ ತಾಸಿನಲ್ಲಿ ಎರಡ್ ನೂರ ಐವತ್ತು ರೊಟ್ಟಿ ಮಿನಿಮಮ್ ಬರ್ತೈತೆ ಸರ್ ಇದು.
ಹಾ ಹಾ ಹಾ
ತಾಸಿಗೆ ಎರಡ್ ನೂರ ಐವತ್ತು ತೆಗಿಬೋದು. ಒಮ್ಮೆ ಒಮ್ಮೆ ಕಲಿಸಿ ತಗೊಂಡ್ಬಿಟ್ರೆ ಎರಡ್ ನೂರ ಐವತ್ತು ರೊಟ್ಟಿ ನಾವು ಮಾಡ್ಕೊಂಡ್ಬಿಡ್ಬೋದು.
ಓ ಹ್ಮ್ ಹ್ಮ್
ಮತ್ತ ಅದನ್ನ ಬೇಸಾಕ್ ಕೊಟ್ಟು ಮತ್ತೆ ನೀವು ಮುಂದೆ ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೋದು ಸರ್.
ಅದ್ರ ಜೊತೆಗೆ
ಇದು ಇದು ಬೇಸು ಸರ್. ಎರಡು ಒಂದ್ ಸಿಲಿಂಡರ್ಗೆ ಇದು ಹಚ್ಚಿದ್ರೆ ಎರಡು ಬರ್ನರ್ ಉರಿತಾ ಇರ್ತದೆ ಸರ್. ಎರಡು ಹದಿಮೂರು ಇಂಚಿನ ಎರಡು ಹಂಚ್ ಕೊಡ್ತೀವಿ ಸರ್ ಅವ್ರಿಗೆ.
ಹಂಚನ್ನು ಕೊಡ್ತೀರಿ?
ಹೌದು, ಹಂಚ್ ಕೊಡ್ತೀವಿ ಸರ್.
ಹಾ, ಏ ಹಂಚನ್ನು ತಗೊಂಡ್ಬಿಡ್ರಲ್ಲ, ತೋರಿಸ್ಬಿಡೋಣ.
ತಗೊಂಬರ್ತೇನೆ ಸರ್ ಒಂದ್ ಹಂಚ್ ತಗೊಂಬರ್ಪ ಅಲ್ಲಿ.
ಒಂದ್ ಒಂದ್ ಎರಡು ಹಂಚು ತಗೊಂಡ್ರಿ. ಒಟ್ಟು ಹಂಚು, ಒಲಿ, ಆ, ಇದಕ್ಕೇನಂತಾರೆ, ಹಿಟ್ಟು ಕಲ್ಸೋದು?
ಹಾ ಹಿಟ್ಟು ಕಲ್ಸು ಮಷಿನ್.
ಹಿಟ್ಟು ಕಲ್ಸು ಮಷಿನ್ ಇದು ಸೇರಿ ಒಂದ್ ಲಕ್ಷ ಮೂವತ್ತು.
ಹೌದು. ಮೂವತ್ ಸಾವಿರ. ಹೌದು ಸರ್.
ಆಮೇಲೆ ಒಂದ್ ವರ್ಷ ವಾರಂಟಿ ಇದೆ.
ಹಾ, ಒಂದ್ ವರ್ಷ ವಾರಂಟಿ ಇದೆ.
ಓಕೆ, ಹಾ
ಹಾ, ಈ ತರ ಹಂಚ್ ಬರ್ತದೆ ಸರ್.
ಓ ಸೂಪರ್.
ಸುಮಾರು ಎರಡು ಕೆಜಿ ವಜನ್ ಇರ್ತದೆ ಸರ್ ಇದು.
ಹಾ ಹಾ
ಹದಿಮೂರು ಇಂಚ್ ಸೈಜ್ ಇರ್ತೈತಿ. ಸ್ವಲ್ಪ ಹಾಕೋತ್ನಾಗ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದು ಹಂಚ್ಬಿಟ್ಟು ಹೊರಗಡೆ ಬರುತ್ತೆ.
ಹಾ ಹಾ ಅದ್ರೊಳಗ ಬರುತ್ತ ರೊಟ್ಟಿ, ಅದ್ರೊಳಗ ಬರುತ್ತ.
ಹೌದು ಹೌದು ಹೌದು.
ಒಂದಿಟ್ಟು ಜಾಸ್ತಿನೇ ಮಾಡ್ರಿ ನೀವು.
ಹಾ, ಅದಕ್ಕೆ ಹಂಚಿನ ಸೈಜ ಹದಿಮೂರು ಇಂಚ್ ಇದೆ ಸರ್ ಅದು.
ಹಾ ಹಾ
ನಾವು ಇದ್ರೊಳಗೆ ಹನ್ನೆರಡು ಇಂಚಿನ ಕಟ್ರ ಹಾಕೊಂಡ್ರು ಕೂಡ ಅದು ಬೇಯಿಸ್ಲಿಕ್ಕೆ ಅನುಕೂಲ ಆಗುವ.
ಅನುಕೂಲ ಆಗುವಂಗೆ ಮಾಡ್ರಿ.
ಹೌದು ಹೌದು ಸರ್, ಹೌದು.
ಓಕೆ ಓಕೆ ಈಗ ಇದು ಫಸ್ಟ್ ಲಾಂಚ್ ಆಗ್ತಿದೆಯಾ, ಏನಾಗ್ತಿದೆ ಸರ್?
ಫಸ್ಟ್ ಲಾಂಚ್ ಮಾಡ್ಬೇಕಂತ ಸರ್.
ಈ ನಮ್ಮ ಬದುಕಿನ ಬುತ್ತಿಯಿಂದಾನೇ ಹೋಗ್ತಾ ಇರೋದು.
ಹಾ, ಬದುಕಿನ ಬುತ್ತಿ ಒಂದು ಇದ್ರ ಮೇಲೆನ ನಾವು ಇದನ್ನೊಂದು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡನ ಇದನ್ನ ಮಾಡಿದ್ದು ಸರ್.
ಓಕೆ. ಹಾ
ಇದು ನಮ್ಮ ಮಾಡಿದ ಮಷಿನ್ ಏನದಲ್ಲ, ಸ್ಪೆಷಲ್ ಆಗಿ ರೊಟ್ಟಿ ತಯಾರು ಮಾಡೋ ಮಷಿನ್.
ರೊಟ್ಟಿ. ಹಾ
ರಾಗಿ ರೊಟ್ಟಿ ಇರ್ಬೋದು, ಸಜ್ಜಿ ರೊಟ್ಟಿ ಇರ್ಬೋದು, ಅಕ್ಕಿ ರೊಟ್ಟಿ ಇರ್ಬೋದು, ಜೋಳದ ರೊಟ್ಟಿ ಇರ್ಬೋದು.
ಹಾ
ಈ ನಾಲ್ಕು ಥರದ ರೊಟ್ಟಿ ಏನಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಸಮೇತ ಬರ್ತೈತೆ ಸರ್. ಇದು ಚಪಾತಿದ ನಾವು ಹೇಳಕ್ ಇಷ್ಟ ಇಚ್ಛ ಪಡ್ತೀನಿ, ಅದು ಒಳ್ಳೆ ಕಟಿಂಗ್ ಮಾಡಿ ಕೊಡ್ತೈತಿ.
ಹ್ಮ್ ಹ್ಮ್
ಬೇಯಿಸಿದ ಮೇಲೆ ಸ್ವಲ್ಪ ಏನಾದ್ರೂ ವ್ಯತ್ಯಾಸ ಬರ್ತೈತಿ. ಭಾಳ ಜನ ಏನಂತಾರ, ಇಲ್ಲ ಬೇಯಿಸಿದ ಮೇಲೆ ಅದ್ರದ್ದು ಸ್ವಲ್ಪ ರೂಪ ರೀತಿ ಚೇಂಜ್ ಆಗುತ್ತೆ, ಒಳ್ಳೆ ಟೇಸ್ಟ್ ಬರೋದಿಲ್ಲ, ಹಾರ್ಡ್ ಹಾಕದಂತ ರಿಸಲ್ಟ್ ಇದೆ.
ಹ್ಮ್ ಹ್ಮ್ ಚಪಾತಿಗೆ ನೀವು ಗ್ಯಾರಂಟಿ ಕೊಡೋದಿಲ್ಲ, ಹಂಗೆ ಮಾಡಬೇಡಿ ಅಂತ ಹೇಳ್ತೀರಾ?
ಹಿಂಗಾಗಿ ನಾವು ಯಾರಿಗೂ ಇಲ್ಲ ಇಲ್ಲ ಸರ್, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಹಾ ಮಾಡಬೇಡ ಅಂತ ಹೇಳಿದ್ರೆ ಚಪಾತಿ ಸಂಬಂಧ ನಾ ಸ್ಪೆಷಲ್ ಆಗಿ ಒಂದು ಬೇರೆ ಮಷಿನ್ ಮಾಡಿದ್ದೀನಿ ಮಾಡಿಬಿಟ್ಟಿನಿ ಸರ್.
ಬೇರೆ ಮಿಷಿನ್ ಕೊಡ್ತೀರಿ ಅದಕ್ಕೆ ಬೇಕು ಅಂತಂದ್ರೆ.
ಹೌದು ಹೌದು ಹೌದು
ಓಕೆ ಓಕೆ ಈಗ ಸದ್ಯಕ್ಕಿದು ರೊಟ್ಟಿ ಅವರು ಗಮನದಲ್ಲಿ ಇಟ್ಕೋಬೇಕು, ರೊಟ್ಟಿನ ಮಾಡಬೇಕು.
ಹಾ ಹೌದು ಹೌದು
ಒಂದು ವರ್ಷ ವಾರಂಟಿ ಇದೆ.
ಎಸ್.
ವಾರಂಟಿ ಅಂದ್ರೆ ನೀವು ಹೋಗಿ ಒಂದ್ಸಲ ಫಿಕ್ಸ್ ಮಾಡ್ತೀರಿ ಸರ್ ಇದನ್ನ?
ಹಾ ಹೋಗಿ ಸರ್ ಮನೆಯಲ್ಲಿ, ಯಾಕಂದ್ರೆ ಅದು ಟ್ರಾನ್ಸ್ಪೋರ್ಟೇಷನ್ ಏನಿದೆ ವ್ಯವಸ್ಥೆ ಅವ್ರದ್ದೇ ಇರ್ತದೆ ಸರ್, ಕಸ್ಟಮರ್ ಇರುತ್ತೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಗಾಡಿ ತರ್ಬೋದು ಅಥವಾ ನಾವು ಗಾಡಿ ಮಾಡಿದ್ರೆ ಅವ್ರು ಹೋಗಿ ಬರ್ಲಿಕ್ಕೆ ಎಷ್ಟು ಕಿಲೋಮೀಟರ್ ಆಗುತ್ತೆ, ಹದಿನೈದು ರೂಪಾಯಿ ಕಿಲೋಮೀಟರ್ ಚಾರ್ಜ್ ಇರ್ತದೆ ಸರ್.
ಹ್ಮ್ ಹ್ಮ್
ಪ್ಲಸ್ ಟೋಲ್ ಇದ್ರೆ ಎಕ್ಸ್ಟ್ರಾ ಬರ್ತೈತಿ.
ಹ್ಮ್
ಅದ್ರ ಜೊತೆಯಲ್ಲಿ ನಮ್ಮವ್ರು ಎರಡು ಜನ ಇರ್ತಾರೆ ಸರ್.
ಹ್ಮ್
ಹೋಗಿ ಎಲ್ಲ ಮಷಿನ್ ಇಳಿಸಿಬಿಟ್ಟು ಅವ್ರು ಇಲೆಕ್ಟ್ರಿಕಲ್ ಎಲ್ಲೆಲ್ಲಿ ಪಾಯಿಂಟ್ಸ್ ಅದ ಹೋಗಿ ಪ್ಲಗ್ ಹಾಕಿ ಮಷಿನ್ ಸ್ಟಾರ್ಟ್ ಮಾಡಿ ಅದ್ರದ್ದು ಏನು ಮೆಥಡ್ ಇದೆ ಮಾಡುವಂತ ಏನು ಪ್ರೊಸೀಜರ್ ಪ್ರೊಸೀಜರ್ ಇದೆ ಎಲ್ಲ ಸಂಪೂರ್ಣ ಅವ್ರಿಗೆಲ್ಲ ಮಾಹಿತಿ ಹೇಳಿಕೊಟ್ಟು, ಇಷ್ಟು ಪ್ರಮಾಣ ನೀರು, ಇಷ್ಟು ಪ್ರಮಾಣ ಹಿಟ್ಟು, ಇದನ್ನ ಈ ತರ ಕಲಸ್ಬೇಕು, ಈ ತರ ಬಿಡ್ಬೇಕು ಮಷಿನ್ದೊಳಗೆ, ಬಂದ್ಮೇಲೆ ಅದು ಬೇಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅಂತ ಎಲ್ಲ ಸರಿಯಾಗಿ ಎರಡು ತಾಸು ಇದ್ದು ಮಷಿನ್ದೆಲ್ಲ ಸರಿಯಾಗಿ ಮಾಹಿತಿ ಕೊಟ್ಟು ಅದ್ರದ್ದೆಲ್ಲ ರೇಷೋ ಏನಿದೆ ಅಲ್ಲ, ರೇಷೋ is very important.
ಹ್ಮ್ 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 ಹ್ಮ್
ಯಾಕಂದ್ರೆ ಯಾವಾಗಲೂ ನಾವು ಅಂದಾಜಿಂದ ಏನಾರು ಮಾಡಿದ್ರೆ ಅದು ಸರಿಯಾಗಿ ಮಷಿನ್ ಕೆಲಸ ಮಾಡೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಸಣ್ಣದಾದ್ರೆ ಒಂದು ವೇಯಿಂಗ್ ಮಷಿನ್ ತಾವು ಕಸ್ಟಮರ್ ಇಟ್ಕೊಂಡು ತೂಕ ಮಾಡಿ ನೀರು ಹಿಟ್ಟು ಎಲ್ಲ ಹಾಕ್ಕೊಂತ ಹೋದ್ರೆ ಒಳ್ಳೆ ಚೆನ್ನಾಗಿ.
ಹ್ಮ್ ಅದ್ರದ್ದೆಲ್ಲ ಟ್ರೈನಿಂಗ್ ಅಂತೂ ನೀವು ಕೊಡ್ತೀರಿ ಬಂದವ್ರಿಗೆ, ಮಾಡಿನೂ ತೋರಿಸ್ತೀರಿ ಡೆಮೋ.
ಹಾ ಕೊಡ್ತೇವೆ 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 ಸರ್, ಕೊಡ್ತೇವೆ. ಹೌದು ಹೌದು ಹೌದು
ಅವ್ರು ಇಲ್ಲಿ ಬಂದು ಮಾಡಿ ನೋಡಿ ಏನೇನು ಡೌಟ್ಸ್ ಇದೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ಅವರು.
ಹೌದು ಹೌದು ಹೌದು. ಮತ್ತೆ ಇನ್ನೂ ಒಂದು ಸರ, ಖರೀದಿದಾರರು ಅವ್ರು ಇಲ್ಲಿ ಮಷಿನ್ ನಮ್ಮಲ್ಲಿ ಪೇಮೆಂಟ್ ಮಾಡಿ ಬುಕ್ ಮಾಡಿ ಹೋಗ್ತಾರಲ್ರಿ, ಅವ್ರಿಗೆ ಇಲ್ಲೂ ಕೂಡ ನಾವು ಇದನ್ನೆಲ್ಲ ಟ್ರಯಲ್ ಕೊಟ್ಟು ಅವ್ರು ಬೇಯಿಸ್ಕೊಂಡು ನೋಡೋ ತರನು ನಾವು ವ್ಯವಸ್ಥೆ ಇಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್
ಇಲ್ಲಿ ಸಿಲಿಂಡರ್ ಇಟ್ಟಿದ್ದೀವಿ, ಹಂಚಿದ್ದಾವೆ, ಮತ್ತೆ ಬೇಯಿಸ್ಲಿಕ್ಕೆ ಅವ್ರಿಗೆಲ್ಲ ವ್ಯವಸ್ಥೆ.
ಹಾ ಹಾ ಓಕೆ. ಹ್ಮ್
ಯಾಕಂದ್ರೆ ಕೆಲವೊಂದು ಅಲ್ಲಿ ಹೋದ್ಮೇಲೆ ದೂರ ಹೋಗ್ತಾರಲ್ರಿ, ನಾಲ್ಕು ನಾಲ್ಕು ನೂರು ಕಿಲೋಮೀಟರ್ ತೊಗೊಂಡು ಹೋಗ್ತಾರಲ್ಲ, ಅಲ್ಲಿ ಹೋದ್ಮೇಲೆ ಏನಾದ್ರು ವ್ಯತ್ಯಾಸ ಆದ್ರೆ ನಮ್ಗೆ ತೊಂದರೆ ಆಗುತ್ತೆ ಸರ್, ನಾವು ಇಲ್ಲೇ ಹಿಟ್ಟು ತಂದೀವಿ, ನಿಮ್ ಎದುರಿಗೆ ಮಾಡ್ಕೊಂಡು ನಾವು ಬೇಯಿಸ್ಕೊಂಡು ನೋಡ್ತೀವಿ ಅಂತಾರೆ.
ಹಾ ಹೌದು. ಹ್ಮ್
ಅದಕ್ಕೂ ಕೂಡ ನಮ್ಮ ಒಪ್ಪಿಗೆ ಇದೆ ಸರ್ ಇಲ್ಲಿ ಕಂಪನಿಯಲ್ಲಿ.
ಓಕೆ ಓಕೆ ಅವ್ರು ಆರಾಮಾಗಿ ಒಂದ್ ದಿವಸ ಇಲ್ಲಿ ಕಳೆದು ಹೋಗ್ಲಿ, ಬೆಳಿಗ್ಗೆ ಬಂದ್ರೆ ಸಾಯಂಕಾಲವರೆಗೆ ಏನೇನೇ ಡೌಟ್ ನೋಡಿ.
ಹೌದು, ಆರಾಮ್ ಹೋಗ್ಬೋದು ಸರ್, ಹೋಗ್ಬೋದು ಹೋಗ್ಬೋದು ಹೋಗ್ಬೋದು. ಹೌದು ಹೌದು ಸರ್.
ಈಗ ಒಂದ್ ಕುತೂಹಲ ಹಂಗಾರೆ ಹೇಳ್ಬಿಡ್ರಿ, ಈಗ ಈಗ ನೋಡ್ತಿರ್ತಕ್ಕಂಥವ್ರು ಆರ್ಡರ್ ಮಾಡಿದ್ರಿ ಇದಕ್ಕೆ ಎಷ್ಟು ದಿವಸದಲ್ಲಿ ಕೊಡ್ತೀರಿ?
ಹಾಂ ಹ್ಞೂ ಸರ್.
ಹೇಗೆ ನಿಮಗೆ ಅವೈಲೇಬಲ್ ಇದೆಯಾ ಈಗ ಸದ್ಯಕ್ಕೆ?
ಈ ಸೊ ಯಾಕಂದ್ರೆ ನಮ್ದು ಇದು ಪ್ರಯಾರಿಟಿ ಮೇಲೆ ಕೊಡಕತ್ತೀವಿ ಸರ್. ಯಾಕಂದ್ರೆ ಈ ಬುಕ್ ಮಾಡಿದವ್ರಿಗೆ ಒಂದ್ ವಾರ ಹತ್ತು ದಿವಸ ಟೈಮ್ ತೊಗೊಂಡ್ ತೊಗೊಂಡ್ ಕೊಡ್ಲಿಕ್ಕೆ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಇದ್ರ ಜೊತೆಯಾಗಿ ನಮ್ ಕಡೆ ಐದು ಟೈಪ್ ಮಷಿನ್ ಇದಾವಲ್ಲ ಸರ್.
ಹಾಂ ಹಾಂ
ಇದನ್ ಬಿಟ್ರೆ ಒಂದ್ ಲಕ್ಷ ಅರವತ್ ಸಾವಿರದ ಇದೆ, ಒಂದ್ ಲಕ್ಷ ಎಂಬತ್ ಸಾವಿರದ ಇದೆ, ಎರಡ್ ಲಕ್ಷ ಇಪ್ಪತ್ತು ಸಾವಿರ, ಎರಡ್ ಲಕ್ಷ ಮೂವತ್ ಸಾವಿರದ. ಈಗ ಯಾಕಂದ್ರೆ ಸುಮಾರು ವರ್ಷದಿಂದ ಮಾಡ್ಬೋದು ಸರ್. ಕೆಲವು ಮಂದಿ ದೊಡ್ಡ ಮಷಿನ್ಗೆ ಇಂಟ್ರೆಸ್ಟ್ ಕೊಟ್ಟು ಬರ್ತಾರೆ ಸರ್.
ಹ್ಮ್ ಹ್ಮ್
ಕೆಲವು ಮಂದಿ ಸ್ಟಾರ್ಟ್ಅಪ್ ಮಾಡೋರ್ಗೆ ಮಾತ್ರ ಈ ಪ್ಯಾಕೇಜ್ ಇದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ ಕಡೆಯಿಂದ ಎರಡೆರಡು ಮಷಿನ್ ತಗೊಂಡವ್ರು ಅದಾರ. ಅವರು ಅವು ಎರಡೆರಡು ಮಷಿನ್ ಬೇರೆದವ್ರಿಗೆ ಸರಿಸ್ಬಿಟ್ಟು ಮತ್ತೆ ಹೊಸ ನಮ್ದು ಇಂಪ್ರೂವ್ಮೆಂಟ್ಸ್ ಇರ್ತಾವೆ ಸರ್. ಕೆಲವೊಂದು ಪ್ರತಿ ವರ್ಷ ನಾವು ಮಷಿನ್ಗಳಲ್ಲಿ ಬದಲಾವಣೆ ಮಾಡ್ತಾ ಇರ್ತೀವಿ.
ಓಕೆ
ಈಗ ಬಂದ್ ನೋಡಿದ್ರೆ ಇಲ್ಲ, ಆ ಮಷಿನ್ ನಾವು ಬೇರೆದವ್ರಿಗೆ ಕೊಡ್ತೀವಿ, ಈ ಮಷಿನ್ ಹೊಸ ಮಷಿನ್ ಹೋಯ್ತೀವಿ ಅಂತೇಳಿ ಇಂಥ ಕಸ್ಟಮರ್ ನಾವು ಭಾಳ ಜಾಸ್ತಿ ಇದ್ದಾರೆ ಸರ್.
ಓಕೆ ಓಕೆ ತಿಂಗ್ ತಿಂಗಳಿಗೆ ದಿವ್ಸಕ್ಕೆ ಎಷ್ಟು ಮಿಷಿನ್ ಡೆಲಿವರಿ ಕೊಡ್ತೀರಿ ಸರ್ ನೀವು?
ಹ್ಮ್
ಅಥವಾ ತಿಂಗಳಿಗೆ ಹಂಗೆ ಲೆಕ್ಕ ತಗೋಬೋದು?
ಸುಮಾರು ಈಗ ಸುಮಾರು ಒಂದ್ ದಿವ್ಸಕ್ಕೆ ಮೂರು ನಾಲ್ಕು ಮಷಿನ್ ನಾವು ಕೊಡ್ಬೇಕು ಸರ್ ಈಗ.
ದಿವಸ ಅಷ್ಟು ಆರ್ಡರ್ ಇದೆ?
ಹಾ ಹಾ ಹೌದು ಹೌದು ಸರ್.
ಹಾಂ
ಕೆಲವು ಮಂದಿ ಈಗ ಲೋನ್ ಮಾಡಿಸಿರ್ತಾರೆ. ಪಿ ಎಂ ಎಫ್ ಎಂ ಅಂತ ಈಗ ಲೋನ್ ಸ್ಕೀಮ್ ಇದೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಸ್ಕೀಮ್ ನಲ್ಲಿ ಸುಮಾರು ದಿವಸದಿಂದ ಅವರು ಅದ್ರೊಳಗೆ ಅಪ್ಲಿಕೇಶನ್ ಹಾಕಿ ನಮ್ಮ ಡೈರೆಕ್ಟ್ ನಮ್ಮ ಸಂಸ್ಥೆಗೆ ಬ್ಯಾಂಕ್ನವ್ರು ಪೇಮೆಂಟ್ ಮಾಡಿದ ತಕ್ಷಣ ಅದು ಎಲ್ಲ ಅವ್ರಿಗೆ ಪ್ರಯಾರಿಟಿ ಮೇಲೆ ನಾವು ಕೊಡ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ
ಡೈಲಿ ಮೂರು ಮಷಿನ್ ಅಂಕರ್ ನಾವು ಹೊರಗಡೆ ಹಾಕಬೇಕು ಸರ್.
ಹ್ಞೂ ಹಂಗಾರೆ ಈಗ ಲೋನ್ ಕೊಡಿಸೋ ವ್ಯವಸ್ಥೆ ಕೂಡ ಇಲ್ಲೇ ಒಬ್ರನ್ನ ಡಿ ಆರ್ ಪಿ ಇಟ್ಕೊಂಡು?
ಹೌದು ಸರ್, ಮಾಡಿದ್ವಿ ಸರ್. ಒಬ್ರು ಡಿ ಆರ್ ಪಿಗೆ ನಾವು ಬೆಳಗ್ಗೆ ಹತ್ತು ಗಂಟೆಲಿಂದ ಸಾಯಂಕಾಲ ಆರು ಗಂಟೆ ತನಕ ಒಬ್ರು ಇಲ್ಲಿ ಇಟ್ಟಿವಿ.
ಹ್ಞೂ
ಯಾಕಂದ್ರೆ ಅದ್ರ ಮಾಹಿತಿ ಕೇಳಲಿಕ್ಕೆ ಸುಮಾರು ಜನ ನಾವು ಫೋನ್ ಮುಖಾಂತರ ಕೇಳ್ತಾರೆ ಸರ್.
ಹ್ಞೂ ಹ್ಞೂ
ಇಲ್ಲ ನಾವು ಲೋನ್ ಮಾಡಿಸ್ಕೊಂಡ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಅಂತಾರೆ. ಯಾಕಂದ್ರೆ ನಾವು ಮಾಹಿತಿ ಹೇಳ್ಕೊಂಡ್ ನಮ್ಗೆ ಇದು ಫೀಲ್ಡಿಂಗ್ ನಲ್ಲಿ ಬಹಳ ತೊಂದರೆ ಆಗೋದ್ರಿಂದ ಅದಕ್ಕೆ ಅವ್ರಿಗೆ ಏನ್ ಮಾಡಿಬಿಟ್ಟು ಸರಿಯಾಗಿ ಮಾಹಿತಿ ಸಿಗುವ ವ್ಯವಸ್ಥೆನ ನಾವು ಇಲ್ಲೇ ಅವ್ರಿಗೊಂದು ಟೇಬಲ್ ಒಂದ್ ನಾಲ್ಕು ಚೇರ್ ಹಾಕಿ ಒಬ್ಬರಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಒಬ್ರಿಗೆ ಇಟ್ಬಿಟ್ಟು ಸರಿಯಾಗಿ ಮಾಹಿತಿ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ.
ಓಹೋ
ಸರ್, ನಾನು ಟೋಟಲ್ ಒಂದು ಐದು ಜಿಲ್ಲಾಕ್ಕೆ ಡಿ ಆರ್ ಪಿ I ಕೆಲಸ ಮಾಡ್ತಾ ಇದ್ದೀನಿ ಡಿಸ್ ಸದ್ಯಕ್ಕೆ ಸರ್, ಡಿಸ್ಟಿಕ್ ರಿಸೋರ್ಸ್ ಪರ್ಸನ್ ಅಂತೇಳಿ.
ಈಗ ಸದ್ಯಕ್ಕೆ? ಹಾಂ ಹಾಂ
ಈಗ ಮುಂದೆ ಏನಂದ್ರೆ ಕೆಲವೊಂದು ಎಲ್ಲ ಜಿಲ್ಲೆಗಳಿಗೂ, ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಂದ ಇಲ್ಲಿ ಕಸ್ಟಮರ್ ಬರ್ತಾರ.
ಹಾಂ
ಅಲ್ಲಿ ಅಷ್ಟೇ ಅಲ್ಲದೆ ಸಹ ಹೊರ ರಾಜ್ಯಗಳಿಂದ, ಹೊರ ದೇಶದಿಂದ ಸಹ ಇಲ್ಲಿ ಜನ ಬಂದು ಇವರಿಂದ ಎಕ್ವಿಪ್ಮೆಂಟ್ಗಳನ್ನ, ರೊಟ್ಟಿ ಮಾಡೋ ಮಷಿನ್ ಆಗಿರ್ಬೋದು, ಖಾರ ಕುಟ್ಟೋ ಮಷಿನ್ ಆಗಿರ್ಬೋದು, ಇವನ್ನೆಲ್ಲ ತೊಗೊಂಡು ಹೋಗಿದಾರ. ಈಗ ನಮ್ಮ ಕೆಲವೊಂದು ಜಿಲ್ಲೆಗಳನ್ನ ಬಿಟ್ಟು ಬೇರೆ ಜಿಲ್ಲೆಯಿಂದ ಸಹ ಜನ ಬಂದರು ಸಹ ಅವರ ಅಪ್ಲಿಕೇಶನ್ ಅನ್ನ ನಾವಿಲ್ಲಿ ಹಾಕಿ ಸರ್ ಫ್ರೀಯಾಗಿ.
ಹ್ಞೂ ಹ್ಞೂ
ಮತ್ತೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಂದರೂ ನಾವು ಇಲ್ಲಿಂದ ಅವರಿಗೆ ಸಬ್ಸಿಡಿ ಕೊಡಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಹ್ಞೂ ಸಾಮಾನ್ಯವಾಗಿ ನಾನೊಂದು ರೊಟ್ಟಿ ಮಿಷಿನ್ ತಗೋಬೇಕು ಸರ್, ನನಗೆ ಯಾವ ಸ್ಕೀಮಲ್ಲಿ ಲೋನ್ ಆಗುತ್ತೆ ಇದು?
ಎಸ್. P M F M ಅಂತ ಸ್ಕೀಮ್ ಇದೆ sir.
P M F M E ಹಂಗಂದ್ರೆ ಏನು ಸರ್ ಅದು?
Yes sir. ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಘಟಕಗಳ ನಿಯಮಬದ್ಧ ಬದ್ಧಗೊಳಿಸುವಿಕೆ ಯೋಜನೆ ಅಂತೇಳಿ.
ಹ್ಞೂ ಹ್ಞೂ ಇದು ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ಸರ್?
ಅದರಲ್ಲಿ ಇದು ಇದು ಸರ್ ಎಲ್ಲರೂ ತಗೋಬಹುದು, ಇಂಡಿವಿಜುವಲ್ ತಗೋಬಹುದು.
ಯಾರ್ಯಾರು ಲೋನ್ ತಗೋಬೋದು ಇದರಲ್ಲಿ? ಹ್ಞೂ ಹ್ಞೂ
ಆಮೇಲೆ ಪ್ರೊಪ್ರೈಟರ್ಶಿಪ್ ಕನ್ಸರ್ನ್ ಅಂತ ಬರುತ್ತೆ, ಅವ್ರು ತಗೋಬಹುದು, ಪಾರ್ಟ್ನರ್ಶಿಪ್ ಅಲ್ಲಿ ತಗೊಳ್ಬಹುದು, ಕಂಪನೀಸ್ ತಗೊಳ್ಬಹುದು, ಎಸ್ ಎಚ್ ಜಿ ತಗೋಬಹುದು, ಎನ್ ಜಿ ಒ ತಗೋಬಹುದು.
ಹ್ಞೂ ಹ್ಞೂ.
ಯಾರು ಬೇಕಾದ್ರೂ ಸಹ ಇದು ಸ್ಕೀಮ್ ಅದ ಅನುಕೂಲವನ್ನು ಪಡ್ಕೊಳ್ಬಹುದು.